ಕೆಲಸ ಹುಡ್ಕಕ್ಕೆ ಮತ್ತೆ ಶುರು ಮಾಡಿಬಿಟ್ಟಿದ್ದೆ ನಾನು, ಎಲ್ಲಾದ್ರೂ ಕೆಲಸ ಅಂತ. ಆಮೇಲೆ ಯಾವುದೋ ಒಂದು ಸಿಮ್ಮದು ಒಂದು ಯಾವುದೋ ಒಂದು ಹೊಸದು ಕಂಪ್ನಿ ಓಪನ್ ಆಗಿತ್ತು ಅವಾಗ. ಅವಾಗ ಮೊಬೈಲ್ಗಳೆಲ್ಲ ಅಷ್ಟಲ್ಲಿ ಇರಲಿಲ್ಲ, ಕಾಸ್ಟ್ಲಿ. ಅವಾಗ ಮೊಬೈಲ್ ಇಟ್ಟವನಂದ್ರೆ ಶ್ರೀಮಂತನೇ ಅವಾಗ ಲೆಕ್ಕ. ಸೊ ಅವಾಗ ನಾನು ಸಿಮ್ಮದು ಯಾವುದೋ ಒಂದು ಕಂಪ್ನಿ ಇತ್ತು, ಅಲ್ಲಿ ಯಾರೋ ಫ್ರೀಯಾಗಿ ಸಿಮ್ ಕೊಡ್ತಾರೆ, ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅಂತ ಹೇಳಿದ್ರು. ಮೊಬೈಲ್ ಯಾವುದೋ ಹಳೆ ಸೆಕೆಂಡ್ ಹ್ಯಾಂಡ್ ತೊಗೊಂಡು ಸಿಮ್ ಫ್ರೀ ಕೊಡ್ತಾರೆ ಅಂತ ಆಮೇಲೆ ಕೆಲಸ ಬಿಟ್ಬಿಡೋದಂತ ಪ್ಲ್ಯಾನ್ ಹಾಕೊಂಡು ಹೋದ್ವಿ ನಾನು ನನ್ನ ಫ್ರೆಂಡು ಮಂಜಾ ಅಂತ ಇದ್ದ, ಎತ್ತಿದ ಕೈ ಅವನು, ಬಡ್ಡಿ ಮಗ ಇಂಥ ಕೆಲಸದಲ್ಲಿ ಅದೇ ಹೆಂಗೆ ಎಸ್ಕೇಪ್ ಮಾಡಬೇಕು ಏನು ಮಾಡ್ಬೇಕಂತ ಅವನೇ ನಮ್ಮ ಮಾಸ್ಟರ್ ಅವ್ನು ನನಗೆ. ಹೋದ್ವಿ, ಎರಡು ವಾರ ಕಂಟಿನ್ಯೂಸ್ ಕೆಲ್ಸಕ್ಕೆ ಹೋದ್ವಿ. ಅಲ್ಲಿ ಸಿಮ್ ಕೊಡ್ತಾರೆ ಫ್ರೀ ಅಂದ್ಬಿಟ್ಟು ಎರಡು ವಾರ ಆದಮೇಲೆ ಕೆಲ್ಸಕ್ಕೆ ಸೇರಿ ಮೂರು ತಿಂಗಳಾದಮೇಲೆ ನಮ್ಗೆ ಸಿಮ್ ಕೊಡ್ತೀನಿ ಅಂದ್ಬಿಟ್ರು. ಕೆಲಸನೇ ಬಿಟ್ಟುಬಿಟ್ಟು ಟ್ರೈನಿಂಗ್ ಹೋಗಿದ್ದೆಲ್ಲ ವೇಸ್ಟ್ ಆಗೋಯ್ತು ಅವತ್ತು, ಆಯ್ತಾ. ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡ್ವಿ. ಸೊ ಏನಾಯ್ತಪ್ಪ ಅಂದರೆ ಕೆಲಸ ಹುಡ್ಕೋಕ್ಕೆ ಹೋಗಿ ಬೇಜಾರಾಗ್ಬಿಡ್ತು ನನಗೆ. ಸಿನಿಮಾ ಮಾಡಿ ಎರಡು ಮೂರು ಸಿನಿ ಎರಡು ಸಿನಿಮಾ ಆಯಿತು, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾ ಗುರು, ಅದೇ ಜಾಗದಲ್ಲಿ ಹೋಗ್ಬೇಕಾ, ಅದೇ ಸಂಬಳಕ್ಕೆ ನಿಂತ್ಕೋಬೇಕಾ, ಬೇಜಾರಾಗ್ಬಿಟ್ಟಿತ್ತಲ್ಲ, ಸಾಧನೆ ಮಾಡಬೇಕಂತ ಹೋದೋ ನಾನು ಅಂತೇಳಿ ಮೆಲ್ಲಿಗೆ ಒಂದು ಯಾವುದೋ ಕಂಪ್ನಿಯಲ್ಲಿ ಕೆಲಸ ಸಿಕ್ತು. ಬರ್ತೀನಿ ಸರ್, ಒಂದು ಸ್ವಲ್ಪ ರಜಾ ಬೇಕಂತ ಬಂದೆ. ನಮ್ಮಮ್ಮ ಕೇಳಿದ್ರು, ಎಲ್ಲೋ ಕೆಲ್ಸಕ್ಕೆ ಹೋಗ್ತೀನಿ ಇವತ್ತಿಂದ ಒಂದನೇ ತಾರೀಕು ಅಂತ. ಇಲ್ಲ, ಅದೇನೋ ಕಂಪ್ನಿ ಏನೋ ಆಲ್ಟ್ರೇಷನ್ ಮಾಡ್ತಾವ್ರೆ, ಹೊಸ ಕಂಪ್ನಿ ಮಾ ಆಫೀಸ್ ದೊಡ್ಡದಾಗಿ ಮಾಡ್ತಾವ್ರೆ, ರಜಾ ಕೊಟ್ಟವ್ರೆ ಇಪ್ಪತ್ತು ದಿವಸ ಅಂತ ಸುಳ್ಳು ಹೇಳ್ಬಿಟ್ಟೆ. ತಿರ್ಗಾ ಏನು ಮಾಡಿದೆ, ಆ ಟೈಮಲ್ಲಿ ನಮ್ಮ ಮನೇಲಿ ಒಂದು ಹೊಸ ಕಲರ್ ಟಿ ವಿ ತೊಗೊಂಡು ಬಂದ್ವಿ. ಲೈಫಲ್ಲಿ first time colour T V. ನಾವು ಬೇರೆಯವ್ರ ಮನೆಯಲ್ಲಿ ಬಾಗಲದಲ್ಲಿ ನಿಂತ್ಕೊಂಡು ಕಿಟಿಗೆ ತೆಗೆದು ನೋಡ್ತಾ ಇದ್ದವ್ರು ನಾವೆಲ್ಲ. ನಮ್ಮ ಮನೇಲಿ ಟಿ ವಿ ಎಲ್ಲ ಇರಲಿಲ್ಲ ಅವಾಗ. ಆಮೇಲೆ ಹತ್ತು ವರ್ಷ ನಮ್ಮ ಮನೇಲಿ ಕರೆಂಟ್ ಇರಲಿಲ್ಲ. ಒಂದು ಚಿಕ್ಕದು ಫಸ್ಟು ಪೋರ್ಟಬಲ್ ಟಿ ವಿ ತೊಗೊಂಡಿದ್ವಿ, colour black and white T V. ಬ್ಯಾಟ್ರಿಯಲ್ಲಿ ಓಡಿಸ್ತಾ ಇದ್ವಿ ಅದನ್ನು, ಐವತ್ತು ರೂಪಾಯಿ ಚಾರ್ಜಿಂಗು ಬ್ಯಾಟ್ರಿ. ಅದು ಹೆಂಗಂದ್ರೆ ಒಂದು ಸಿನಿಮಾ ಮುಗಿತಾ ಇದ್ದಂಗೆ ಬ್ಯಾಟ್ರಿ ಚಿಕ್ಕ ಪಿಕ್ಚರ್ ದೊಡ್ಡ ಸ್ಕ್ರೀನ್ ಇರೋದು ಚಿಕ್ಕದಾಗ್ತಾ ಬಂದ್ಬಿಡುತ್ತೆ, ಇಷ್ಟಕ್ಕೆ ಬಂದ್ಬಿಡುತ್ತೆ, ಲಾಸ್ಟಿಗೆ ಮೊಬೈಲ್ ಸೈಜ್ ಬಂದ್ಬಿಡುತ್ತೆ ಅದು. ಹಿಂಗಿತ್ತು ನಮ್ಮ, ನಾವು ಅಷ್ಟೆಲ್ಲ ಅನುಭವಿಸಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಸೊ ಅದಾಯಿತು, ಅದು ಮಾರದಿ ಅದು ಕೊಟ್ಬಿಟ್ಟು ಹೊಸದೊಂದು ಕಲರ್ ಟಿ ವಿ ತೊಗೊಂಡ್ವಿ. ಅವಾಗ ನಮ್ಮಣ್ಣ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದ, ಮೆಡಿಕಲ್. ನಮ್ಮ ತಂದೆಯವ್ರ ಫ್ರೆಂಡ್ ಕ ಇದ್ರ ಆಫೀಸಲ್ಲೇ ಕೆಲಸ ಮಾಡ್ತಾಯಿದ್ದ. ಅವನಿಗೆ ಲೋನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅವ್ನಿಗೆ ಸಂಬಳ ಚೆನ್ನಾಗಿತ್ತು ಅವಾಗ. ಆವಾಗಲೇ ಹತ್ತು ಸಾವಿರ ರೂಪಾಯಿ ಅಂದರೆ ಜಾಸ್ತಿ ಏನೋ ರೇಟ್ ಅದು. ಸರಿ, ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ತಿಂಗಳಿಗೆ ಒಂದು ಕಲರ್ ಟಿ ವಿ ತೊಗೊಂಡ್ವಿ, ಎಲ್ ಜಿ. ಆಟ ಇವಾಗಲೂ ಆ ಮನೇಲಿ ನಮ್ಮ ಮನೇಲಿ ನಾನು ಇಟ್ಟಿದ್ದೀನಿ. ಯಾಕಂದ್ರೆ ನಾನು ಹಳೇದನ್ನು ಯಾವತ್ತೂ ನಾನು ಮರೆಯೋದಿಲ್ಲ, ಮಾರೋದಿಲ್ಲ. ಹಳೇದು ನನಗೆ ಆ್ಯಂಟಿಕ್ ಪೀಸ್ಗಳು ಅಂತಿಂತವು ಅಂದರೆ ತುಂಬ ಇಷ್ಟ ನನಗೆ. ಸೊ ಆ ಥರ ಮನುಷ್ಯ ನಾನು. ಟಿ ವಿ ತೊಗೊಂಡ್ವಿ. ಆ ಟಿ ವಿಯಲ್ಲಿ ಕೆಳಗಡೆ ಒಂದು ಲೈನ್ ಬರ್ತಾಯಿತ್ತು, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಲಾಗ್ತದೆ, ಕುರಿಗಳು ಸರ್ ಕುರಿಗಳಂತ ಒಂದು ಕಾರ್ಯಕ್ರಮ ಬರ್ತಾಯಿತ್ತು. ಇದೇನಿದು ಹಿಂಗೆ ಬರ್ತಾಯಿತ್ತಲ್ಲ ಅಂದ್ಬಿಟ್ಟು ನಾನು ಕುತ್ಕೊಂಡು ನೋಡ್ತಾ ಇದ್ದೆ. ಚೆನ್ನಾಗಿತ್ತು, ಮಜಾ ಇತ್ತು. ಅವಾಗ ಒಂದು ಐವತ್ತೇನೋ ನಲ್ವತ್ತು ಎಪಿಸೋಡ್ ಆಗಿತ್ತು ಅಷ್ಟೇ ಅದು, ಕುರಿಗಳು ಸರ್ ಕುರಿಗಳು. ಆವಾಗ ಬೇರೆ ಥರ ಮಾಡ್ತಾಯಿದ್ರು ಅವ್ರು ಕುರಿಗಳು. ನಾನು ನೋಡಿದೆ ಅದನ್ನು, ಸಖತ್ತಾಗಿತ್ತು ಪ್ರೋಗ್ರಾಮ್, ಚೆನ್ನಾಗಿತ್ತು. ಕೆಳಗಡೆ ನಂಬರ್ ಬರ್ತಾಯಿತ್ತು, ಟಕ್ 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 ಅಂತ ಹೇಳಿ ನಮ್ಮ ತಂದೆಗೆ ಹೇಳಿದೆ, ಅಪ್ಪ ಬರ್ದ್ಕೊಡು ಅಂತ. ಬರ್ದ್ಕೊಟ್ರು. ನನ್ನ ಫ್ರೆಂಡ್ಗೆ ಲೆಟ್ರ್ ಬರ್ದ್ಕೊಡು ಅಂದೆ ಕನ್ನಡದಲ್ಲಿ. ನನಗೆ ನನಗೆ ಬರವಣಿಗೆಗಳು ಸರಿ ಇಲ್ಲ, ನಾನು ಬರೆದ್ರೆ ಯಾರಿಗೂ ಗೊತ್ತಾಗಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಲ್ಲ, ನನಗೆ ಹೇಳ್ಕೊಟ್ಟವ್ರ ಗುರುಗಳು ಅವ್ರಿಗೂ ಗೊತ್ತಾಗಲ್ಲ ಓದೋಕ್ಕೆ, ನನಗೆ ಗೊತ್ತಾಗಲ್ಲ ನಾನು ಬರೆದಿರೋದು. <laughs> ಒಂದು ಅರ್ಧ ಗಂಟೆ ಬಿಟ್ಟು ಅದು ಓದು ಅಂದರೆ ಏನು ಬರ್ದಿದ್ದು ನನಗೆ ಜ್ಞಾಪಕ ಇರಲ್ಲ, ಹಂಗಿರುತ್ತದು, ಆ ಥರ ಇರುತ್ತೆ ನನ್ನ ನನ್ನ ಬರವಣಿಗೆನೇ ಹಂಗಿದೆ. ಸರಿ ಆಯಿತು, ಒಂದು ಕಡೆ ಲೆಟ್ರ್ ಬರ್ಸಾಕ್ದೆ, ಕನ್ನಡದಲ್ಲಿ ಸಖತ್ತಾಗಿ ಬರ್ದ್ಕೊಟ್ಟ. ಅವ್ನು ಮಂಡ್ಯದ ಹುಡುಗ ಅವನು, ನನ್ನ ಮಂಜು ಅಂತಿದ್ನಲ್ಲ ಫ್ರೆಂಡು, ಅವ್ರ ತಮ್ಮನೇ ಅವನು. ಅವ್ನು ಬರ್ದು ಕೊಟ್ಟ. ಸರಿ, ಒಂದು ವಾರ ಆದಮೇಲೆ ಮೊಬೈಲ್ ಇಲ್ಲ ನನ್ನ ಹತ್ರ. ನನ್ನ ತಂಗಿ ಫ್ರೆಂಡ್ ಒಬ್ಳು ಬ್ಯೂಟಿ ಪಾರ್ಲರ್ ಇಟ್ಟಿದ್ಲು, ಅವಳ ಹತ್ರ ಮೊಬೈಲ್ ಇತ್ತು, ಅವಳು ಮೊಬೈಲ್ ಇಟ್ಟಿದ್ಲು, ಪಾರ್ಲರ್ ಇತ್ತಲ್ವಾ, ಮೊಬೈಲ್ ಇತ್ತು ಅವಳ ಹತ್ರ. ಅವಳ ನಂಬರ್ ಕೊಟ್ಬಿಟ್ಟಿದ್ದೆ. ಸರಿ, ಅವಳಿಗೆ ಫೋನ್ ಬಂದಿದೆ, ಸುನಿಲ್ ಯಾರೋ ಸುಧಾಕರ್ ಸಜಾನ್ ಅವರು ಡೈರೆಕ್ಟರ್ ಒಬ್ಬರು ಫೋನ್ ಮಾಡಿದ್ರು, ನೀವೇನೋ ಅಲ್ಲಿ ಹೋಗ್ಬೇಕಂತೆ ಸದಾಶಿವನಗರ ಆಫೀಸ್ಗೆ ಅಂದರು. ಸರ್ ಆಯಿತು ಅಂತ ನಮ್ಮ ಮಗನ ಟೂ ಸೆವೆನ್ ಸಿಕ್ಸ್ ಹತ್ಬಿಟ್ಟು ಹೋದೆ ಆಫೀಸ್ಗೆ.
ಬನ್ನಿ ಬನ್ನಿ ಅಂದರು. ಸರ್ ನಮಸ್ಕಾರ ಸರ್ ಅಂದೆ. ಬನ್ನಿ ಬನ್ನಿ, ಏನು ಮಾಡ್ತಾಯಿದ್ರು? ನಾನು ಸೇಲ್ಸ್ ಮ್ಯಾನ್ ಸರ್, ಇಲ್ಲಿ ಅಲಂಕಾರ್ ಪ್ಲಾಜಾ ನ್ಯಾಷನಲ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ. ಹೌದು ಸರ್. ಇಲ್ಲೆಲ್ಲ ಒಡ್ಸ್ಕೊಳ್ಳೋದು ಬೈಸ್ಕೋಬೇಕಾಗತ್ತೆ, ಕೆಟ್ಟ ಕೆಟ್ಟ ಮಾತೆಲ್ಲ ಮಾಡ್ತಾ ಮಾತಾಡ್ತಾರೆ, ಫಾದರು ಸಿಸ್ಟರು ಮದರ್ ಎಲ್ಲ ಅಂತಾರೆ. ಏ ಏನು ತೊಂದರೆ ಇಲ್ಲ ಸರ್, ಯಾಕೆ ನಾನು ಮಾರ್ಕೆಟಲ್ಲಿ ಇದನ್ನು ಹೊಡೆದಾಡಿ ಎಷ್ಟು ಹೊಡೆದಾಡಿದೀವೋ ಅಲಂಕಾರ್ ಪ್ಲಾಜಲ್ಲಿ ನನಗೆ ಗೊತ್ತಿಲ್ಲ, ಸೇಲ್ಸ್ಗೋಸ್ಕರನೂ ಹೊಡೆದಾಡ್ದವ್ರು ನಾವು, ಆ ಕತೆ ಬೇರೆ ಬಿಡಿ ಬೇಡ. ಆಮೇಲೆ ಸರಿ ಆಯಿತು ಮಾಡ್ತೀನಿ ಸರ್, ಏನು ಒಂದು ಪಾಟ್ ಕೊಟ್ರಿ ಸೇಲ್ ಮಾಡಿ ತೋರಿಸು ಅಂದರು. ನಾನು ಸೇಲ್ಸ್ ಮ್ಯಾನ್ ಅದು, ನನ್ನ ನೋಡಿ ಹೆಂಗೆ ಬಂದಿದೆ ಅದೃಷ್ಟ ಅನ್ನೋದು, ಅದು ಸೇಲ್ಸ್ ಮಾಡು ಅಂದ್ರೆ ಆಯ್ತು. ಏಯ್ ಪಾಟ್ ತಗೊಳ್ಳಿ, ಇದರೊಳಗಡೆ ಕಾಂಗ್ರೆಸ್ ಗಿಡ ಏನೋ ಮಾವಿಂದು ಯಾವ್ದಾರ ಹಳೆ ಎಲೆ ಕಿತ್ತಿಟ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮೊದಲು ಮನೇಲಿ ಇಟ್ಟರೆ ಅದೊಂದು ಅದೃಷ್ಟದ ರೇಖೆ ಅಂತ ತಿಳ್ಕೊಳ್ಳಿ, ವಾಸ್ತು ಪ್ರಕಾರ ತುಂಬ ಚೆನ್ನಾಗಿರುತ್ತೆ ಪಾಟ್ ಅಂತ. ಹಾಂ ಚೆನ್ನಾಗಿ ಮಾತಾಡ್ತೀರಾ ಅಂದರು. ಹ್ಞೂ ಆಯ್ತು ಸರ್ ಅಂದೆ. ಸರಿ ಹೇಳ್ ಕಳಿಸ್ತೀವಿ ನಿಮಗೆ ಹೋಗಿ ಅಂದರು. ನಂದೊಂದು ಫೋಟೋ ಕೊಟ್ಟೆ, ಆ ಸ್ಪೆಕ್ಸ್ ಹಾಕಿರೋದು, ಅದು ಖಾರ ವಿಕಾರ ಹೋಗೈತೆ, ಊಟ ಇಲ್ಲ ನೆಟ್ಟಿಗೆ ಏನಿಲ್ಲ, ಆ ಥರ ಈ ಒಣಗಿರ್ತಾವಲ್ಲ ಪಾಪ ಹೇಳ್ಬಾರ್ದು, ಒಣಗಿರೋ ಥರ ಆಗ್ಬಿಟ್ಟಿತ್ತು ಫೇಸೆಲ್ಲ, ಅಷ್ಟು ಸಣ್ಣ ಇದ್ದೆ ನಾನು ಅವಾಗ. ಆಮೇಲೆ ಕಳಿಸ್ದೆ, ಫೋಟೋ ಸೆಲೆಕ್ಟ್ ಆಗ್ಬಿಡ್ತು, ಬಡ್ಡಿ ಮುಂದೆ ಏನು ಕೂಡ ಸೆಲೆಕ್ಟ್ ಆಗ್ಬಿಡ್ತು ಅಂತ. ಹೋದೆ, ಇಂಟ್ರೋ ಎಲ್ಲ ಆಯಿತು, ಮನೆಗೆ ಹೋದೆ.
ಹಾ
ಒಂದು ಮನೆಗೆ ಹೋಗೋ ಅಷ್ಟರಲ್ಲಿ ಫೋನ್ ಬಂದಿತ್ತು ನಮ್ಮ ತಂಗಿಗೆ, ತಂಗಿ ಫ್ರೆಂಡ್ಗೆ, ಸುನೀಲ್ ನಿಂಗೆ ಯಾರೋ ಫೋನ್ ಮಾಡಿದ್ರು ನಾಳೆಯಿಂದ ಶೂಟಿಂಗ್ ಹೋಗ್ಬೇಕು ಅಂದರು.
ಓಕೆ
ಅಯ್ಯತ್ತೀರಿಕೆ, ಇನ್ನೂ ಮನೆಗೂ ಹೋಗಿಲ್ಲ ಆಗಲೇ ಫೋನ್ ಬಂದ್ಬಿಟ್ಟೈತಲ್ಲ ಅಂತ ನಾನು ಎರಡನೇ ದಿವಸ ಹೋದೆ ಶೂಟಿಂಗು.
ಹಾ
ನನ್ನ ಕುರಿ ಮಾಡಿಬಿಟ್ರು ಫಸ್ಟ್ ಡೇನೆ ರಾಮಯ್ಯ ಹಾಸ್ಪಿಟ್ಲ್ ಕಡೆ.
ಹಾ
ಸಾಗರ್ ಸರ್ ಅವರು, ಆಮೇಲೆ ಪ್ರಕಾಶ್ ಪ್ರಕಾಶ್ ಸರ್, ನಮ್ಮ ಗುರುಗಳವರು ಇಬ್ಬರು ಗುರುಗಳಂತಲೇ ಹೇಳ್ತೀನಿ. ಪ್ರಕಾಶ್ ಸರ್ ಅಂತೂ ಗುರುಗಳೇ, ಪ್ರಕಾಶ್ ಅವರು, ಕುರಿ ಪ್ರಕಾಶ್ ಅವರು. ಯಾಕಂದ್ರೆ ಅವ್ರನ್ನ ನೋಡಿದೀವಿ ನಾವು, ಅವ್ರು ಮಾಡ್ತಾ ಇದ್ದಿದ್ದನ್ನು ನೋಡಿದೆ ನಾನು, ಹೆಂಗೆ ಮಾಡ್ತಾರೆ ಏನೋ ಕುರಿ. ಅವಾಗ ಇದ್ದಿದ್ದ ಕಾನ್ಸೆಪ್ಟ್ಗಳೇ ಬೇರೆ ಬಿಡಿ. ಕನ್ನಡಿ ಹಿಡ್ಕೊಂಡು ಸ್ವಲ್ಪ ನಾನು ತಲೆ ಬಚ್ಕೊಳ್ಳೋ ಕೈ ಹಿಡ್ಕೊಳ್ಳಿ, ರೋಡಲ್ಲಿ ಹೋಗೋರಿಗೆ ಸ್ವಲ್ಪ ಶೇವಿಂಗ್ ಮಾಡ್ಕೋಬೇಕು, ಕನ್ನಡಿ ಹಿಡ್ಕೊಳ್ಳಿ, ಈ ಥರನೇ ಮಾಡ್ತಾ ಇದ್ದಿದ್ದು. ಕಾನ್ಸೆಪ್ಟ್ ಅಂತ ಇರಲಿಲ್ಲ. ಕಾನ್ಸೆಪ್ಟ್ ಅಂತ ಶುರುವಾಗಿದ್ದು ಅದು ನನ್ನ ಕಡೆಯಿಂದ ನಾನೇ ಕಾನ್ಸೆಪ್ಟ್ಗಳನ್ನ ಕೊಡ್ತಾ ಇದ್ದಿದ್ದು, ನಾನೇ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದು ಕುರಿಗಳ ಸರಲ್ಲಿ ನಾನೇ. ಅದು ಫಸ್ಟ್ ಡೇ.
ಕುರಿಗಳ ಸರ್ಗೆ ಸೆಲೆಕ್ಟ್ ಆದ್ಮೇಲೆ ಫ್ಯಾಮಿಲಿಯಲ್ಲಿ ಯಾವ ರಿಯಾಕ್ಷನ್ ಇತ್ತು ಅಂತ?
ಹಾಂ ಹ್ಞೂ ರಿಯಾಕ್ಷನ್ ಸೂಪರ್ ಆಗಿತ್ತು. ಅದಕ್ಕೆ ಹೇಳಿ ಅದಕ್ಕಿಂತ ಮುಂಚೆ ಎರಡು ವರ್ಷ ಪೇಮೆಂಟೇ ಇರಲಿಲ್ಲ, ಆ ರಿಯಾಕ್ಷನ್ ಬೇರೆ ಇತ್ತು. ಶೂಟಿಂಗ್ ಹೋಗಿ ಹೋಗಿ ಬರ್ತಿದ್ದೆ, ಕನ್ವೆನ್ಸು ಕೊಡ್ತಾ ಇರಲಿಲ್ಲ. ನನಗೆ ಗೊತ್ತಿಲ್ಲ ಕನ್ವೆನ್ಸ್ ಅಂದ್ರೆ ಏನು ಅಂತ. ಅದು ಬಿಡಿ, ಇದು ಎಲ್ಲರೂ ಯಾರಿಗೂ ಗೊತ್ತಿಲ್ಲ ಪಾಪ, ಅನ್ನದಾತ್ರಿಗೆ ಯಾರಿಗೂ ಗೊತ್ತಿಲ್ಲ ಕನ್ವೆನ್ಸ್ ಅಂದ್ರೆ ಏನಂತ ಗೊತ್ತಿಲ್ಲ. ಸಿನಿಮಾದವ್ರಿಗೆ ಸೀರಿಯಲ್ ಅವ್ರಿಗೆ ಗೊತ್ತಿರುತ್ತೆ. ಕನ್ವೆನ್ಸ್ ಅಂದ್ರೆ ಏನಪ್ಪ ಅಂದರೆ ಪೆಟ್ರೋಲಿಗೆ ಇಲ್ಲ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಕೊಡ್ತಾರೆ, ಅದನ್ನು ಕನ್ವೆನ್ಸ್ ಅಂತ. ಶೂಟಿಂಗ್ ಹೋದರೆ ಪೇಮೆಂಟ್ ಇರಲ್ಲ, ನೂರು ರೂಪಾಯಿನ ಐವತ್ತು ರೂಪಾಯಿನ ಕೈಯಲ್ಲಿ ಕೊಡ್ತಾರೆ, ಅದು ಕನ್ವೆನ್ಸು. ಅದು ಕೊಡ್ತಾ ಇರಲಿಲ್ಲ, ನನಗೆ ಗೊತ್ತೇ ಇಲ್ವಲ್ಲ ಏನು ಅಂತ. ಐವತ್ತು ಆಮೇಲೆ ಆಮೇಲೆ ಶುರು ಆಯಿತು, ಒಂದು ಐವತ್ತು ನೂರು ಕೊಡೋಕ್ಕೆ. ಅದನ್ನು ಜಮಾ ಮಾಡಿಕೊಂಡು ಶೂಟಿಂಗಿಗೆ ಒಂದು ಸಾವಿರ ಒಂದೂವರೆ ಸಾವಿರ ಅದನ್ನ ಮನೆಗೆ ಕೊಟ್ಬಿಡೋದು, ಖುಷಿ ಆಗ್ಬಾರ್ದು. ಅದೇ ಕೊಡ್ತಾ ಇದ್ದೆ ಕನ್ವೆನ್ಸ್. ನಂದೇನು ಖರ್ಚೇ ಇಲ್ವಲ್ಲ, ಏನು ಎಣ್ಣೆ ಇಲ್ಲ, ಸಿಗರೇಟ್ ಇಲ್ಲ, ಯಾವ ಕೆಟ್ಟ ಬುದ್ಧಿ ಇಲ್ಲ ನನಗೆ. ಪ್ರಾಣಿಗಳಿಗೆ ಯಾವುದಕ್ಕೂ ನಾನು ಹಿಂಸೆ ಮಾಡಲ್ಲ. ಸೊಳ್ಳೆಗೊಂದು ಹೊಡಿತೀನಿ, ಜಿರ್ಲೆಗೊಂದು ಹೊಡಿತೀನಿ, ಇದು ಬಿಟ್ಟು ನೀನು ಯಾರಿಗೂ ಹೊಡಿಯಲ್ಲ.
ಸರ್ ಹೌದು.
ಹಲ್ಲಿ ಬಂದರೆ ಓಡಿಸ್ಬಿಡ್ತೀನಿ ಹೊರಗಡೆ ಅಷ್ಟೇ.
ಓಕೆ, ಈ ಕುರಿಗಳ ಸರ್ ಕಾರ್ಯಕ್ರಮಕ್ಕೆ ಕುರಿ ಸುನಿಲ್ ಅವರು ವರವಾದ್ರ ಅಥವಾ ಆ ಕಾರ್ಯಕ್ರಮ ಕುರಿ ಸುನಿಲ್ಗೆ ವರವಾಯ್ತಾ?
ಕಾರ್ಯಕ್ರಮ ನನಗೆ ವರ ಆಯಿತು. ಆ ದೇವರು ನನಗಂತ ಬರೆದಿಟ್ಟಂಥ ಜಾಗ ಅದು, ಆ ಕುರಿಗಳ ಸರ್ ಅನ್ನೋದು. ಆ ದೇವ್ರು ನನಗೋಸ್ಕರ ಕಾಯ್ಕೊಂಡಿದ್ದ ಅನ್ಸುತ್ತೆ. ಈ ನನ್ನ ಮಗನೇ ಸಟ್ಟಾಗ್ತಾನೆ ಆ ಕಾರ್ಯಕ್ರಮಕ್ಕೆ, ಇವನಿಗೆ ಬಿಡಬೇಕು, ಪೆಂಗೆ ಪೆಂಗ್ಲಾಗ ಆಡ್ತಾನೆ ಅಂತ ಕರ್ಕೊಂಡೋಗಿ ದೇವ್ರು ನನ್ನ ಅಲ್ಲಿ ಬಿಟ್ಟ. ಈಗ ಒಬ್ಬೊಬ್ರಿಗೆ ಸಿ ಎಮ್ ಜಾಗ ಸಿ ಎಮ್ ಕೊಡ್ತಾನೆ ದೇವ್ರು ಬರ್ದಂಗೆ ಅಲ್ವಾ? ಪಿ ಎಮ್ ಜಾಗ ಯಾರು ಕೊಡ್ಬೇಕು ಅವ್ರಿಗೆ ಕೊಡ್ತಾನೆ ದೇವರು. ಹಾಗೆ ಆ ಜಾಗ ನನಗೆ ಕೊಟ್ಟ ಭಗವಂತ. ಈ ಕುರಿಗಳ ಸರಲ್ಲೇ ನೀನು ಬದುಕೋದು. ಇವಾಗಲೂ ಅದರೊಳಗೆ ಬಿದ್ದು ಸಾಯ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ದೇವ್ರು ನನಗೆ ಕೊಟ್ಬಿಟ್ಟಿದ್ದಾನೆ ಅದು ವರ. ಅದು ಯಾರ ಕೈಲಿ ಮಾಡೋಕ್ಕಾಗಲ್ಲ, ಅದು ನೀನೇ ಮಾಡಬೇಕು, ನೀನೇ ನಗಿಸ್ಬೇಕು, ನೀನೇ ಮಾಡ್ಕೊಂಡು ಹೋಗುವಂತ. ಅನ್ನದಾತರು ಕೈ ಹಿಡಿದ್ರು. ಆ ಕುರಿಗಳ ಸರಿಂದ ಫಿಲಮ್ ಅವಕಾಶಗಳು ನನಗೆ ಹಿಂಗೆ ಶುರು ಆಯ್ತು ಅಂದರೆ, ನನಗೆ ಫಸ್ಟ್ ಅವಕಾಶ ಸಿಕ್ಕಿದ್ದು ರಾಕ್ ಲೈನ್ ವೆಂಕಟೇಶ್ ಅವರ ಬ್ಯಾನರಲ್ಲಿ ಅಜಯ್ ಫಿಲಮ್ಗೆ. ನಮ್ಮ ಅಪ್ಪಣ್ಣ, ನನ್ನ ಪ್ರೀತಿ ಅಪ್ಪಣ್ಣ, ಅಪ್ಪಣ್ಣ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಲವ್ you Appanna, ತುಂಬ ಇಷ್ಟಪಡ್ತೀನಿ ಅವ್ರನ್ನ. ಅವ್ರ ಜೊತೆ ನನಗೆ ಫಸ್ಟ್ ಅವಕಾಶ ಸಿಕ್ಕಿದ್ದು. ಆಮೇಲೆ ಒಬ್ಬ ದೊಡ್ಡ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ನನಗೆ ಆ ಥರ ಅನ್ಸೋಕ್ಕೂ ಬಿಟ್ಟಿಲ್ಲ ಅಣ್ಣ ನನಗೆ. ಅಪ್ಪಣ್ಣ ಹೆಗಲ್ ಮೇಲೆ ಕೈ ಹಾಕೊಂಡು ಓಡಾಡೋರು, ಇದು ಸತ್ಯ. ಆ ಕ್ಯಾಮ್ರದ ಮೇಲೆ ಆಣೆಗೂ. ಅವರು ಊಟಕ್ಕೆ ಕುತ್ಕೊಂಡ್ರೆ ಕೇರೋವೇನಲ್ಲಿ ನಮ್ಮನ್ನು ಊಟಕ್ಕೆ, ನಾವು ಬೇರೆ ಕಡೆ ಕುತ್ಕೊಂಡ್ರೆ ನನಗೂ, ಆಮೇಲೆ ನಮ್ಮ ಇಬ್ಬರು ಇನ್ನೊಬ್ರು ಇದ್ರು ರಘುರಾ ರಘುರಾಮ ಸರ್ ಅವರಿದ್ದರು, ಅವ್ರಿಗೂ ನನಗಿಬ್ರಿಗೂ ಊಟಕ್ಕೆ ಅಲ್ಲೇ ಕರ್ಸ್ಕೊತಾ ಇದ್ರು. ಪ್ರತಿ ಸತಿನೂ ಅವ್ರು ಕರ್ಸ್ಕೊಳ್ಳೋರು, ಬನ್ನಿ ಸರ್ ಕರಿತಾ ಇದಾರೆ ಬನ್ನಿ ಅಂತ. ಅವರು ಅಸಿಸ್ಟೆಂಟ್ ಬಂದು ನಮ್ಮನ್ನು ಕರ್ಕೊಂಡೋಗಿ ಊಟಕ್ಕೆ ಕುಂದಿಸ್ಕೊತಾ ಇದ್ರು. ಅವ್ರಿಗೆ ಏನು ಊಟ ತರ್ತಾರೋ ಆ ಊಟ ನಮಗೂ ಸಿಗ್ತಾಯಿತ್ತು ಅಲ್ಲಿ. ಬಟ್ ಅಲ್ಲೇ ಪ್ರೊಡಕ್ಷನ್ ಇರೋದೇ ಊಟನೇ, ಬಟ್ ಅಲ್ಲಿ ಅವ್ರು ಏನು ತಿಂತಾರೆ ಅಪ್ಪಣ್ಣ ಅದು ನಮಗೂ ಕೊಡಿಸ್ತಾ ಇದ್ರು. ಸೊ ಅಪ್ಪಣ್ಣಂದು ಮನಸ್ಸು ಅವಾಗಿಂದನೂ ಚಿನ್ನನೇ, ಅವ್ರು ಚಿಕ್ಕಂದಿನೂ ಚಿನ್ನನೇ ಅವರು. ಅವ್ರು ಇವಾಗಲೂ ದೇವರೇ, ಅವ್ರನ್ನ ಮರೆಯೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಯಾವನು ಮರ್ಸೋಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಅವ್ರ ಥರ ಹೀರೋ ಯಾವ ಇಂಡಸ್ಟ್ರಿಯಲ್ಲೂ ಇಲ್ಲ. ಅಪ್ಪಣ್ಣನ ಥರ ಡ್ಯಾನ್ಸ್ ಮಾಡೋರು, ಆ್ಯಕ್ಷನ್ ಹೀರೋ, ಮನಸ್ಸಿನಿಂದ ದೇವ್ರ ಥರ ಇರೋರು ಅಂದ್ರೆ ಅದು ಅಪ್ಪಣ್ಣನೇ.
ಓಕೆ, ಒಂದ್ ಒಳ್ಳೆ ದುಡಿಮೆ ಅಂತ ಸ್ಟಾರ್ಟ್ ಆಗಿದ್ ಯಾವಾಗ ಕುರಿ ಸುನಿಲ್ ಅವರು?
ನೋಡಿ, ಒಂದು ಹೇಳ್ತೀನಿ, ನನಗೆ ಅವಕಾಶ ಸಿಕ್ಕಿದ ಮೇಲೆ ಕುರಿಯಲ್ಲಿ ಎರಡು ವರ್ಷ ಆದಮೇಲೆ ನನಗೆ ಪೇಮೆಂಟ್ ಶುರು ಆಯಿತು. ನನಗಿದು ಹೇಳ್ಕೊಟ್ರು ಒಬ್ಬರು, ನಿಂಗೆ ಪೇಮೆಂಟು ಸಿಗ್ತಾಯಿಲ್ಲ, ಪೇಮೆಂಟ್ಸ್ ಬರಬೇಕಂದ್ರೆ ನೀನು. ಆಮೇಲೆ ಇನ್ನೊಂದು ಅಲ್ಲೂ ಒಂದು ರಾಜಕೀಯ ನಡೀತು. ನಾನು ಚೆನ್ನಾಗಿ ಹೆಸರು ಮಾಡಿಬಿಟ್ಟಿದ್ದೆ, ಇನ್ನೊಬ್ಬ ಇದ್ದ ನನ್ನ ಜೊತೆ, ಅವನಕಿಂತ ಹೆಸರು ನಂಗೆ ಜಾಸ್ತಿ ಬಂತು ಅಂತ ಸ್ವಲ್ಪ ರಾಜಕೀಯ ಮಾಡಿ ಈ ಟಿ ವಿಯಲ್ಲಿ ಒಂದು ಸಿಲ್ಲಿಲಲ್ಲಿ ಅಂತ ಬರ್ತಾಯಿತ್ತು. ಆ ಪ್ರೋಗ್ರಾಮಿಗೆ ನನ್ನ ಕಳಿಸ್ಕೊಟ್ಬಿಟ್ರು, ಮೆಲ್ಲಿಗೆ ಇಲ್ಲಿ ಸಿಗಲ್ಲ ನಿಂಗೆ ಸಂಬಳ ಹೋಗ್ಬಿಡು ಅಂತ ಕಳಿಸ್ಬಿಟ್ರು. ನನಗೆ ಒಳ್ಳೆ ಹೆಸರು ಬರ್ದ ತಕ್ಷಣ ಪ್ರೊಡ್ಯೂಸರ್ಗೆ ಗೊತ್ತಾಯಿತು, ಇವನ್ನ ಯಾಕೆ ಕಳಿಸಿದ್ರು ಅಂತ ಗೊತ್ತಾಗಲಿಲ್ಲ, ಅವನ್ನ ಬೆಳೆಸ್ಬೇಕಂತ ಗೊತ್ತಾಯ್ತು ಅವ್ರಿಗೆ, ಅವನ್ನ ಬೆಳೆಸ್ಬೇಕಂತ ಟ್ರೈ ಮಾಡ್ತಾರೆ ಅಂದ್ಬಿಟ್ಟು ನನ್ನ ಮತ್ತೆ ಸಂಬಳ ಕೊಟ್ಟು ಮನೆಗೆ ಅವರು ಡ ಅಸಿಸ್ಟೆಂಟ್ ಒಬ್ಬನ ಉದಯ್ ಅಂತಿದ್ದ, ಅವ್ನು ಬಂದು ನನಗೆ ಸಂಬಳ ಕೊಟ್ಟು ದುಡ್ಡಿಟ್ಟು ನನ್ನ ಹತ್ರ ಫಸ್ಟ್ ಟೈಮ್ ನನಗೆ ದುಡ್ಡು ಬಂತು ನನ್ನ ಕೈಯಲ್ಲಿ.
ಹಾ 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 ಹಾ
ಇಪ್ಪತ್ತು ಸಾವಿರ ದುಡ್ಡು ಬಂದಿರ್ಬೋದು ಅವತ್ತಿನ ದಿವಸ. ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ನಾನು ದುಡ್ದೇ ಇಲ್ಲ ಅಷ್ಟು. ನಾನು ತಿಂಗಳಿಗೆ ದುಡಿತಾ ಇದ್ದದ್ದು ಬರೀ ಸಾವಿರದ ಎಂಟುನೂರು ರೂಪಾಯಿ. ಎರಡು ಸಾವಿರ ರೂಪಾಯಿವರೆಗೂ ನಾನು ದುಡ್ದಿದ್ದೀನಿ ನನ್ನ ಜೀವನದಲ್ಲಿ. ನಾನು ದುಡಿತಾ ಇದ್ದಿದ್ದು ಅಷ್ಟೇ, ಎರಡೇ ಸಾವಿರ. ಮುನ್ನೂರು ರೂಪಾಯಿ ಅನ್ನ ಸಾಂಬಾರಿಗೆ, ಮುನ್ನೂರು ರೂಪಾಯಿ ಬಿಲ್ಲು ಇದಕ್ಕೆ ಪಾಸ್ಗೆ, ಒಂದೂವರೆ ಸಾವಿರ ರೂಪಾಯಿ ಮನೆಗೆ ಕೊಡಬೇಕಾಯ್ತು. ಹಿಂಗಿತ್ತು. ಅದರಲ್ಲೂ ಸಾವಿರ ನೂರು ರೂಪಾಯಿ ಕಡಿಮೆ ಬೀಳೋದು.
ಓಕೆ,
ಸೊ ನನ್ನ ಫಸ್ಟ್ ಟೈಮು ನನ್ನ ಜೀವನದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಬಂದಿದ್ದು ಅದೇ ಫಸ್ಟ್ ಟೈಮು. ಕುರಿಗೆ ಹೋಗಿ ಜಾಯ್ನ್ ಆದೆ, ಶುರು ಆಯಿತು. ಆಮೇಲೆ ಎಪಿಸೋಡ್ ಕೇಳು ಅಂತ ಹೇಳ್ಕೊಟ್ರು ನನಗೆ, ಎಪಿಸೋಡ್ ವೈಸ್ ಕೇಳು ಅಂತ. ನನಗೆ ಗೊತ್ತಿಲ್ಲ, ಅದು ಹೇಳ್ಕೊಟ್ಟು ಮಾಡಿಸಿದ್ರು, ಅದನ್ನು ಮಾಡಿದೆ ನಾನು. ಎಪಿಸೋಡ್ ವೈಸು ಮಾಡ್ಕೊಂಡು ಹೋದೆ.
ಎಷ್ಟು ಸಿಗ್ತಾ ಇತ್ತು ಒಂದ್ ಎಪಿಸೋಡ್ಗೆ?
ಅವಾಗ ಬಿಡಿ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದ್ರು ನಮ್ಗೆ ಅವಾಗ ಫಾರ್ ಎಪಿಸೋಡಿಗೆ.
ಒಂದ್ ಎಪಿಸೋಡ್.
ಹೌದು ಹೌದು. ಅವಾಗ ಕಿಂಗು ಫಸ್ಟ್ ಟೈಮು ನಾನೊಂದು ಬೈಕ್ ತೊಗೊಂಡೆ ಅವಾಗ. ನೋಡಿ, ನಮ್ಮ ಜೀವನದಲ್ಲಿ ನಮ್ಮ ತಂದೆ ನಮಗೆ ಏನೂ ಕೊಡಿಸಿಲ್ಲ, ಸೈಕಲ್ ಆಗಲಿ ಇಲ್ಲಾಗಲಿ ಏನು. ಯಾಕಂದ್ರೆ ಪಾಪ ನಮ್ಮ ತಂದೆ ಮೂರು ಜನಕ್ಕೂ ಇಂಗ್ಲೀಷ್ ಮೀಡಿಯಮ್ ಓದಿಸ್ತಾ ಇದ್ದಿದ್ದು, ನಮ್ಮ ತಂದೆ ಒಬ್ಬರೇ ದುಡಿತಾ ಇದ್ದಿದ್ದು. ಬೆಂಗಳೂರು ಸಿಟಿ ಎಂಥದಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂತ ಅಲ್ವಾ. ಈಗಿನ ಜನ್ರೇಷನಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡಬೇಕು ಅಲ್ಲ, ಸರಿ ಜಗಳ ಆಡ್ಬೇಕಲ್ಲ, ಅದು ಮನೆಗೆ ಬಂದಮೇಲೆ <laughs> ಕೆಲ್ಸಕ್ಕೆ ಹೋಗಲೇಬೇಕು. ಈಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರು ಗಂಡ ಹೆಂಡತಿ ಜಗಳ ಆಡೋಕಿನ ಆಡೋದು ಮುಕ್ ಮುಖ್ಯ ಅಂತಲ್ಲ, ಬಟ್ ಕೆಲ್ಸಕ್ಕೆ ಹೋಗೋದು ಮುಖ್ಯನೇ. ಇಬ್ಬರು ದುಡಿದ್ರೆ ಜೀವನ ಮಾಡೋಕ್ಕೆ ಸಾಧ್ಯ ಬೆಂಗಳೂರು ಅಂತ ಸಿಟಿಯಲ್ಲಿ ಅಲ್ವಾ. ನಮ್ಮ ಉತ್ತರ ಕನ್ನಡ ಹುಬ್ಳಿಯಲ್ಲೆಲ್ಲ ಬಿಡಿ, ಚಿಕ್ಕ ಚಿಕ್ಕದಲ್ಲೆಲ್ಲ ಕಡಿಮೆ ಬಡ್ಜೆಟ್ ಎಲ್ಲ ಸ್ವಲ್ಪ ನಡೆಯುತ್ತೆ. ಸೊ ಹಿಂಗಿತ್ತು ಅವಾಗ.
ಸೊ ನಾವಿದ್ದಿದ್ದು ಹಂಚು ಮನೆಯಲ್ಲಿ ಅವಾಗ, ಹಂಚು ಮನೆಯಲ್ಲಿ ಫುಲ್ಲು ಸೋರೋದು, ಹಂಚೆಲ್ಲ ಸೋರೋದು ಅವಾಗ. ಹೆಗ್ಗಣ ಎಲ್ಲ ಓಡಾಡಿ ಓಡಾಡಿ ಹಂಚೆಲ್ಲ ತಳ್ಳೋಗ್ಬಿಡೋದು, ಹಂಗಿತ್ತು, ನೀರು ಸೋರ್ತಾಯಿತ್ತು. ಫಸ್ಟ್ ಟೈಮು ನಾನು ಮನೆನ ಶಿಫ್ಟ್ ಮಾಡಿದ್ದು ನನ್ನ ಕುರಿಗಳ ಸರ್ ದುಡ್ಡಲ್ಲಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಮೋಲ್ಡ್ ಮನೆಗೆ ನನ್ನ ತಂದೆ ತಾಯಿಗೆ ಕರ್ಕೊಂಡು ಹೋಗಿದ್ದು ನಾನೇ, ಮೋಲ್ಡ್ ಮನೆಗೆ.
ಓಕೆ,
ಸೊ ಹಿಂಗಿದೆ. ಅಲ್ಲಿಂದ ದುಡಿಮೆ ಶುರುವಾಯಿತು.
ಒಂದು ಟ್ರ್ಯಾಕಿಗೆ ಬಂತು ಅವಾಗ ಕುರಿ ಸುನಿಲ್ ಅವರ ಲೈಫ್.
ಹೌದು, ನಮ್ಮ ಜೀವನ, ಹೌದು ಹೌದು, ನನ್ನ ಲೈಫು ಟ್ರ್ಯಾಕಿಗೆ ಬಂತು.
ಮದ್ವೆ ಪ್ಲಾನ್ ಯಾವಾಗ ಮಾಡಿದ್ರಿ?
ಮದುವೆ ಪ್ಲ್ಯಾನ್ ಏನಿಲ್ಲಪ್ಪ, ನನಗೇನು ಮದುವೆ ಪ್ಲ್ಯಾನ್ ಅಂತ ಏನೇ ಇರಲಿಲ್ಲ.
ಹಾ ಹಾ
ಮದುವೆ ಪ್ಲ್ಯಾನ್ ಏನಕ್ಕೆ ಇವಾಗ ದುಡಿತಾ ಇದೀವಿ, ಮದುವೆ ಅನ್ನೋದು ಅದು ಒಂದು ಕಾನ್ಸೆಪ್ಟ್ ಇರಲಿಲ್ಲ ನಮ್ಮ ಕಾನ್ಸೆಪ್ಟಲ್ಲಿ. ಲವ್ ಅನ್ನೋ ಕಾನ್ಸೆಪ್ಟ್ ಇತ್ತು ಅವಾಗ.
ಹಾ ಅಲ್ಲ, ಅಷ್ಟು ತುಂಟರಾಗಿರುವಂತ ಕುನಿ ಕುರಿ ಸುನೀಲ್ ಅವ್ರಿಗೆ ಲವ್ ಆಗಿರ್ಲಿಲ್ವಾ ಆ ಟೈಮ್ನಲ್ಲಿ?
ಆ ಲವ್, ಹಾಂ, ಆ ಲವ್ ಆಗಿತ್ತಪ್ಪ, ಆಗಿತ್ತು ಒಂದು ಹ್ಯಾಂಡಿಕ್ಯಾಪ್ಟ್.
ಎಷ್ಟು ಜನಗಳ ಮೇಲೆ?
ಅಯ್ಯೋ, ಆಗಿದ್ದು ಒಂದೇ ಒಂದು, ನನ್ನ ರಿಜೆಕ್ಟ್ ಮಾಡ್ಬಿಟ್ಲು ಅವಳು, ನನ್ನ ರಿಜೆಕ್ಟ್ ಮಾಡ್ಬಿಟ್ಲು. ಒಂದು ಆರು ವರ್ಷ ಲವ್ ಮಾಡಿ ಹಿಂದೆ ಹೋಗ್ತಿದ್ದೆ, ಬರೀ ಹಾಯ್ ಬಾಯ್. ಅವಳು ಹಾಯ್ ಅಂದ್ಬಿಟ್ರೆ ನನ್ನ ಖುಷಿ ಫುಲ್. ಅವತ್ತಿನ ದಿವಸ ಒಂದು ತಿಂಗಳು ಖುಷಿಯಾಗಿರ್ತಿದ್ದೆ, ಒಂಥರ ರಿಚಾರ್ಜ್ ಮಾಡ್ದಂಗೆ ಅದು ಹಾಯ್ ಅಂದ್ಬಿಟ್ರೆ.
ಹಾ,
ಹಂಗಿತ್ತು ನನ್ನ ಜೀವನ.
ಅಲ್ಲ ಸರ್, ನಿಮಗೆ ಮನ್ಸಿಗೆ ನೋವಾಗ್ಲಿಲ್ವಾ ಅಂತ ಅವ್ರು ನಿಮಗೆ ಒಪ್ಕೊಳ್ಳಿಲ್ಲ ಅಲ್ಲ?
ಮನಸ್ಸಿಗೆ ತುಂಬ ನೋವಾಗಿದೆ ರೀ. ಫಸ್ಟ್ ಲವ್ ಯಾವಾಗಲೂ ಲವ್ವೇ, ಸೆಕೆಂಡ್ ಲವ್ ಆಗುತ್ತಲ್ಲ ಅದು ಪ್ಯೂರ್ ಲವ್ ಇರೋದಿಲ್ಲ. ಅದಕ್ಕೆ ನನಗೆ ಒಂದು ಟ್ರ್ಯಾಕ್ ಕಲಿತೆ ನಾನು. ಫಸ್ಟ್ ಲವ್ ಮಾಡಿದಾಗ ತುಂಬ ಫೀಲಿಂಗ್ ಹೋಗ್ಬಿಟ್ಟಿದ್ದೆ, ಹುಚ್ಚ ಒಂಥರ ಸೈಕೋ ಥರ ಆಗ್ಬಿಟ್ಟಿದ್ದೆ ನಾನು. ಎಲ್ಲರೂ ಏನು ಮಾಡ್ತಾರೆ ಅಂದರೆ ದುಃಖದೊಳಗಡೆ ಎಣ್ಣೆ ಗಿಣ್ಣೆ ಹಾಕೊಂಡು ಮಲಗ್ಬಿಡ್ತಾರೆ, ಕರೆಕ್ಟ್ ಅಲ್ವಾ? ತುಂಬ ಬೇಜಾರಾದರೆ ನಾನು ಎಣ್ಣೆ ಹೊಡೆಯಲ್ಲ ಏನಿಲ್ಲ, ಈ ಪಾನ್ ಪರಾಗ್ ಬರ್ತಾಯಿತ್ತು, ಅದನ್ನ ಹಾಕೊಂಡು ಹಿಂಗೆ ಮಲ್ಕೊಂಡ್ಬಿಡ್ತಿದ್ದೆ. ನನಗೆ ಅದೇ ಗಿಬ್ಬ ಅನ್ನೋದು ತಲೆ. ಸೊ ಹಿಂಗಿತ್ತು. ಆರು ವರ್ಷ ಹಿಂದೆ ಹೋದೆ ನೋಡಿ, ನನ್ನ ಅದೃಷ್ಟ ಹೆಂಗಿದೆ ನೋಡಿ. ನಂದು ದೇವರ ಕಲೆ ಹೆಂಗೆ ಕೊಟ್ಟಿದ್ದಾನೆ, ಆ ಟಿಫನ್ ಬಾಕ್ಸ್ ಅನ್ನ ಸಾಂಬಾರು ಹಾಕೊಂಡು ಹಿಂಗೆ ಟಿಫನ್ ಹಿಡ್ಕೊಂಡು ಎರಡು ಬಸ್ ಹಿಡ್ಕೊಂಡು ಹೋಗ್ತಿದ್ದೆ. ಅವಳು ಗಾಡಿಯಲ್ಲಿ ಹೋಗೋಳು, ಸ್ಕೂಟಿ ಸ್ಕೂಟಿ ಅವಾಗೆಲ್ಲ ಫೇಮಸ್ ಗೊತ್ತಲ್ವಾ, ಅದರಲ್ಲಿ ಹೋಗೋಳು. ನಾವು ಸನ್ನಿ ಅಂತ ಬಂದಿತ್ತು ಒಂದು, ಗೊತ್ತಾ ನಿಮಗೆ? ಸನ್ನಿ ಗಾಡಿ ಇತ್ತೊಂದು, ಕೆಲವ್ರಿಗೆ ಗೊತ್ತಿರುತ್ತೆ ಸನ್ನಿ ಅಂತ. ಸ್ಕೂಟಿಕಿನ ಮುಂಚೆ ಬಂದಿದ್ದು ಒಂದು ಸನ್ನಿ ಅಂತ. ಇಪ್ಪತ್ತು ಸಾವಿರ ರೂಪಾಯಿನೋ ಅದು, ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆ ಟೈಮಲ್ಲಿ ಅದು. ಎರಡು ಸಾವಿರ ನೈಂಟಿ ಏಯ್ಟು ನೈಂಟಿ ಫೈವ್ ಒಳಗಡೆಲ್ಲ ಅಷ್ಟೇ ಅದು ರೇಟು.
ಹಾ,
ನಾನು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದೆ, ಅವ್ರು ನೋಡ್ಕೊಂಡು ಅವ್ರ ಗಾಡಿಯಲ್ಲಿ ಹೋಗೋರು. ಹಿಂಗಿತ್ತು ನಮ್ಮ ಪರಿಸ್ಥಿತಿ ಅವಾಗ, ಆಯಿತಾ? ಸೊ
ಓಕೆ, ಲವ್ ಅಂತೂ ಕೈ ಹಿಡಿಲಿಲ್ಲ. ಮನೆಯಲ್ಲಿ ಒಪ್ಸಿ ಮಾಡಿರುವಂತ ಮದ್ವೆ.
ಹ್ಞೂ
ನೀವು ಹೆಣ್ ಕೇಳಕ್ ಹೋದಾಗ, ಆ, ಅಂದ್ರೆ ನಿಮ್ಮ ಹೆಂಡತಿಯವ್ರ ಮನೆಯವರು ಫುಲ್ ಫೇಮಸ್ ಆಗಿರುವಂತ ಒಬ್ರು ಆಕ್ಟ್ರು, ಕುರಿಗಳ ಸರ್ ಅಲ್ಲಿ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವಂತ ನಟ ನಮ್ಮ ಮಗಳನ್ನ ಮದ್ವೆ ಆಗ್ಲಿಕ್ಕೆ ಬಂದಿದ್ದಾರೆ ಅಂತಂದಾಗ ಆ ವೈಬ್ಸ್ ಹೆಂಗಿತ್ತು ಸರ್?
ಹಾಂ ಹಾಂ ವೈಬ್ಸ್ ಏನು ಗೊತ್ತಾ, ಅದಕ್ಕಿಂತ ಮುಂಚೆ ಹೇಳ್ತೀನಿ.
ಹಾ
ಹೆಣ್ಣು ನೋಡಕ್ಕೆ ಹೋಗಿದ್ದೀವಿ ನಾವು.
ಹಾ,
ಕೆಲವು ಹೆಣ್ಣು ಹೆಂಗಿದ್ರು ಅಂದರೆ ನಮ್ಮ ಅಮ್ಮನ ಥರ ಇದ್ರು, ಸೈಜು ಇದೆಲ್ಲ. ನಾನು ಎದ್ರಕೊಂಡ್ಬಿಡ್ತಿದ್ದೆ, ಇವ್ರು ಯಾರು ಮೋಸ್ಟ್ಲಿ ಇವ್ರ ಅಮ್ಮ ಇರಬೇಕು, ಅವ್ರ ಮಗಳು ಆಮೇಲೆ ಬರ್ತಾಳೆ ಅನ್ಕೊಂತಿದ್ದೆ. ಅಲ್ಲಿ ತಂದು ಕುಂದ್ರಸ್ತಾರಲ್ಲ ಚೇರ್ ಮೇಲೆ, ನಾನು ಫಸ್ಟ್ ಟೈಮ್ ಅಲ್ವಾ ನೋಡೋಕೆ ಹೋಗಿರೋದು.
ಓಕೆ, ಏನ್ ಕನ್ಫ್ಯೂಸ್ ಮಾಡ್ಕೊಳ್ಳಿಲ್ಲಲ್ಲ?
ಕನ್ಫ್ಯೂಸ್ ಏನಾಗಿಲ್ಲ, ಆಮೇಲೆ ಕನ್ಫರ್ಮ್ ಆಯಿತು, ಓ ಇದು ಹೆಣ್ಣು, ಇವ್ರ ಅಮ್ಮ ಈ ಥರ ಟೀ ತಂದು ಕೊಡ್ತಾರೆ, ಸ್ವೀಟ್ ತಂದು ಕೊಡ್ತಾರೆ ಅಂತ. ಎರಡು ನೋಡಿದ್ದು. ಬಡವ್ರ ಹುಡುಗಿ ಆದರೂ ಪರವಾಗಿಲ್ಲ ಅಲ್ವಾ, ಒಂದೇ ಪ್ರೀತಿಯಾಗಿರಬೇಕು, ಒಂದೇ ಮನಸ್ಸಿಂದ ಪ್ರೀತಿಸಬೇಕು, ಅಂಥವ್ರು ಬೇಕು, ಕರೆಕ್ಟ್ ಅಲ್ವಾ? ಆ ಥರ ಹುಡುಕ್ತಾ ಇದ್ದೆ, ಸಿಗಲಿಲ್ಲ. ಆಮೇಲೆ ಯಾಕೆ ಬೇಕೀಗ, ಒಳ್ಳೆ ಹೆಸರಲ್ಲಿದ್ದೀನಿ, ಹಾಳು ಮಾಡ್ಕೊಳ್ಳೋದು ಯಾಕೆ ಬೇಕು ಅಲ್ವಾ? ಆಮೇಲೆ ಈಗ ನಾವು ಕಲಾವಿದರು, ನಮ್ಗೆ ಕೆಲಸ ಇರುತ್ತೆ ಇರಲ್ವೋ. ಈಗ ನಾಳೆ ಅವಳು ಕಟ್ಕೊಂಡು ಪಾಪ ಶ್ರೀಮಂತರ ಹುಡುಗಿನ ಅವಳ ಜೀವನ ಹಾಳಾಗಿ ಹೋಗೋದು ಬೇಡ, ಕರೆಕ್ಟ್ ಅಲ್ವಾ? ನಮಗೆ ಅಡ್ಜಸ್ಟ್ ಆಗೋರು, ನಮ್ಮ ಲೆವೆಲಲ್ಲಿ ಇರೋರು, ನಮ್ಮ ಬಡತನ ನಮ್ಮ ಲೆವೆಲ್ಗೆ ಏನಿದಾರೋ ಅವ್ರನ್ನ ಮದುವೆ ಆದರೆ ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರಂತ ಮನೆಯವ್ರಿಗೆ ಜವಾಬ್ದಾರಿ ಬಿಟ್ಬಿಟ್ಟೆ.
ಸೊ ಅವರೇ ನೋಡಿ ಅವರೇ ಮದುವೆ ಮದುವೆ ಮಾಡಿದ್ರು. ಮದುವೆ ಆದೆ. ನನ್ನ ಹೆಂಡತಿ ಹೆಸರು ಶೀತಲ್ಲು ಅಂತ.
ಓಕೆ ಓಕೆ ಈ ಅಷ್ಟೊಂದು ಫೇಮಸ್ ಆಗಿರುವಂತಹ ಕುರಿ ಸುನಿಲ್ ಅವರು ಅತಿ ಹೆಚ್ಚು ಸಂಭಾವನೆ ಪಡೆದಿರುವಂತಹ ಕ್ಷಣ ಯಾವುದು? ಎಷ್ಟು ತಗೊಂಡಿದ್ರಿ ಸಂಭಾವನೆ?
ನಾನು ತೊಗೊಂಡಿದ್ದೀನಪ್ಪ ಸಿನಿಮಾಗಳಲ್ಲಿ ಎರಡೆರಡು ಮೂರು ಮೂರು ಲಕ್ಷದವರೆಗೂ ತೊಗೊಂಡಿದ್ದೀನಿ ಸಿನಿಮಾದಲ್ಲಿ.
ಯಾವ ಸಿನಿಮಾ?
ನಾನು ಅಜಯ್ ಫಿಲಮಲ್ಲೂ ತೊಗೊಂಡಿದ್ದೀನಿ, ರಾಕ್ಲೈನ್ ಸರ್ ವೆಂಕಟೇಶ್ ಅವ್ರ ಬ್ಯಾನರಲ್ಲಿ ತೊಗೊಂಡಿದ್ದೀನಿ, ಕೋಲಾಹಲ ಅಂತ ಮಾಡಿದೆ, ಸುಮಾರು ಸಿನಿಮಾ ಇದೆ, ಬಾಬಾ ಅಂತ ಮಾಡಿದೆ.
ಎಕ್ಸಾಕ್ಟ್ ಫಿಗರ್ ಹೇಳ್ಬೋದಾ?
ಫಿಗರ್ ಅಂತೇನಿಲ್ಲ, ಫಿಗರ್ ಅಂತೇನಿಲ್ಲ, ಸಂಬಳ ಒಟ್ಟು ಏನು ಗೊತ್ತಾ ರೀ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಪ್ಯಾಕೇಜಲ್ಲಿ ಮಾತಾಡ್ತಾರೆ, ಇಷ್ಟು ದಿವಸ ಮಾಡ್ತೀನಿ ಅಂತ. ಆಮೇಲೆ ನಾನು ಯಾವತ್ತೂ ಡಿಮ್ಯಾಂಡ್ ಮಾಡಿ ಒಂದು ದಿವ್ಸಕ್ಕೆ ಎರಡು ಲಕ್ಷ ಕೊಡು, ಮೂರು ಲಕ್ಷ ಕೊಡು ಅಂತ ನಾನು ಡಿಮ್ಯಾಂಡ್ ಮಾಡ್ದವನಲ್ಲ, ಇವಾಗಲೂ ಮಾಡಿಲ್ಲ. ನನಗೆ ಒಳ್ಳೆ ಮಾರ್ಕೆಟಲ್ಲಿ ಇದ್ದಾಗಲೂ ನಾನು ಯಾವತ್ತೂ ಯಾವ ಪ್ರೊಡ್ಯೂಸರ್ಗೂ ನಾನು ತೊಂದರೆ ಕೊಟ್ಟವನಲ್ಲ, ಡೇಟ್ ಆಗಲಿ ಟೈಮ್ ಆಗಲಿ ನಾನು ತೊಂದರೆ ಕೊಟ್ಟವನಲ್ಲ. ಬಟ್ ಅಲ್ಲಿರೋರು ಕೆಲವರು ಸುಳ್ಳು ಹೇಳಿ ನನ್ನ ಹಾಳು ಮಾಡಿದ್ದಾರೆ, ಕೆಲವರು ಕೆಲವರು ಇದ್ದರು ಹಾಳು ಮಾಡಿದ್ದಾರೆ ಅವ್ರು ನನಗೆ, ಆಯಿತಾ. ಸೊ ಹಾಗಾಗಿ ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಡಿಮ್ಯಾಂಡು ಮಾಡಿಲ್ಲ, ಏನೂ ಮಾಡಿಲ್ಲ. ಅವ್ರು ಕೊಟ್ಟರೆ ಪೇಮೆಂಟಲ್ಲಿ ಇಷ್ಟು ಕೊಡ್ತೀನಿ ಸರ್, ನನಗೆ ಇಷ್ಟು ಕೊಡಿ ಒಂದು ದಿವಸಕ್ಕೆ, ಇಲ್ಲಪ್ಪ ಇಷ್ಟು ಕೊಡ್ತೀವಿ, ಆಯಿತು, ಇಷ್ಟರಲ್ಲೇ ನಾನು ಮಾಡ್ಕೊಂಡು ಬಂದಿದ್ದೀನಿ, ಡಿಮ್ಯಾಂಡ್ ಮಾಡಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾನು ಲೈಫಲ್ಲಿ ಸೆಟ್ಲ್ ಆಗಬೇಕಾಗಿತ್ತು. ಆಮೇಲೆ ನಾನು ಇನ್ನೂ ಸಿನಿಮಾ ಫೀಲ್ಡಲ್ಲಿ ಇದ್ದೀನಿ.
ಸರ್, ನಿಮ್ಮ ಗ್ರಾಫು ಹಿಂಗೆ ಏರ್ತಾ ಇದ್ದಿದ್ದು ಒಂದೇ ಕ್ಷಣ ಯಾಕೆ ಸರ್ ಡೌನ್ ಫಾಲ್ ಆಗ್ಬಿಡ್ತು? ಏನಾಯ್ತು?
ನಾನು ಡೌನ್ ಫಾಲ್ ಅನ್ನೋಕ್ಕೆ ಏನಾಗಿಲ್ಲ, ನಾನು ಒಂದು ಇಬ್ಬರಿಗೆ ಅದೇ ಗೊತ್ತಿರುತ್ತೆ ಎಲ್ರಿಗೂ ಬಿಡಿ, ಅವ್ರ ಹೆಸರು ಎತ್ತಬಾರ್ದು ನಮಗೆ. ಅದು ಏನಂದರೆ ಇದು ಅಂಟ್ಕೊಂಡ್ಬಿಡುತ್ತಂತೆ, ಶನಿ ಅಂಟ್ಕೊಂಡಂಗೆ ಹೆಸರು ತೆಗಿಯಕ್ಕೆ ಹೋಗ್ಬಾರ್ದು, ಬಿಟ್ಟು ಬಿಡಿ, ಬಿಟ್ಟು ಬಿಡಬೇಕು. ಏನು ಗೊತ್ತಾ, ಒಬ್ರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವ್ರು ಸರಿ ಇಲ್ಲ ಅಂದಮೇಲೆ ನಮ್ಮನ್ನು ಅವ್ರನ್ನ ದೂರ ಇಟ್ಬಿಡ್ಬೇಕು ನಾವು, ಕರೆಕ್ಟ್ ಅಲ್ವಾ? ಸೊ ಹಾಗೆ ದೂರ ಇಟ್ಬಿಟ್ಟಿದ್ದೀನಿ. ನನಗೇನು ಡೌನ್ ಆಗಿಲ್ಲ, ಆ್ಯಕ್ಚುಲಿ ಡೌನ್ ಆಗಿರೋದು ನನ್ನ ಯಾರು ತುಳಿದ್ರು ಅವ್ರು ಡೌನ್ ಆಗಿಬಿಟ್ಟಿದ್ದಾರೆ, ನಾನು ಡೌನ್ ಆಗಿಲ್ಲ. ಯಾಕಂದರೆ ನಾನು ಒಳ್ಳೆ ದಾರಿಯಲ್ಲಿ ಬಂದವನು, ಇನ್ನೂ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಇನ್ನೂ ಹದಿನೆಂಟು ಸಿನಿಮಾ ನಂದು ರಿಲೀಸ್ ಆಗೋದಿದೆ, ಸುಮಾರು ಸಿನಿಮಾ ಇದೆ, ಸಹಾರಾ ಇದೆ, ಆಮೇಲೆ ಲೈಲಾ ಮಜ್ನು ಲವ್ ಸ್ಟೋರಿ ಇದೆ, ಮೊದಲ ಪ್ರೀತಿ ಇದೆ, ಆಮೇಲೆ ಸಲಾಂ ಬೆಂಗಳೂರು, ಬ್ಯಾಂಗ್ಳೂರ್ ಇನ್ನು, ಶೈಬಿಯಾ, ಸುಮಾರಿದೆ. ಈಗ ಮೊನ್ನೆ ಒಂದು ಎರಡು ಸಿನಿಮಾ ರಿಲೀಸ್ ಆಯಿತು ನಮ್ಮದು, ಇದೆ ಸುಮಾರು ಸಿನಿಮಾ ಇದೆ ನಂದು ರಿಲೀಸ್ ಆಗೋದು.
ಸರ್, ಇವಾಗ ಪ್ಯಾನ್ ಇಂಡಿಯಾದಲ್ಲೆಲ್ಲ ಸೌಂಡ್ ಮಾಡ್ತಾ ಇದೆ ಕನ್ನಡದ ಚಿತ್ರಗಳು.
ಹ್ಞೂ
ಒಂದಾನೊಂದು ಕಾಲದಲ್ಲಿ ಅಷ್ಟೊಂದು ನಗ್ಸಿದ್ರಿ ನೀವು ಚಿತ್ರ ರಸಿಕರನ್ನ, ಆದ್ರೆ ಇವಾಗ ಅವಕಾಶಗಳು ಯಾಕೆ ಸಿಗ್ತಾ ಇಲ್ಲ ಅಂತ?
ಅದು ಏನಾಗಿದೆ ಅಂದರೆ, ನನಗೊಬ್ಬನಿಗೆ ಅಂತಲ್ಲ ಅವಕಾಶ ಸಿಗ್ತಾ ಇಲ್ಲ ಅಂತಲ್ಲ, ನನಗೆ ಸಿಗ್ತಾ ಇದೆಯಪ್ಪ. ಈಗ ನೋಡಿ ರೀಸೆಂಟಾಗಿ ಒಂದು ಎರಡು ಮೂರು ಸಿನಿಮಾ ನಡೀತಾ ಇದೆ ನಂದು, ಮೊನ್ನೆ ಡಬ್ಬಿಂಗು ಮುಗಿಸ್ಕೊಂಬಂದೆ. ಸೊ ಏನಂದರೆ ಅವಕಾಶ ಏನಂದರೆ, ಈ ನೋಟು ಬದಲಾವಣೆ, ಈ ರಿಯಲ್ ಎಸ್ಟೇಟು, ಈ ಓ ಟಿ ಟಿ, ಸೊ ಇದು ಕೆಲವ್ರಿಗೆ ತೊಂದರೆ ಕೊಟ್ಟಿದೆ, ಇದು ಸತ್ಯ, ಈ ಮಾತು ಇದು ನಿಜ. ಆಮೇಲೆ ಈ ಓ ಟಿ ಟಿ ಒಳಗೆಲ್ಲ ಸಿನಿಮಾಗಳು ಹಾಕೊಂಡ್ಬಿಡ್ತಾರಲ್ಲ, ಸೊ ಹಿಂಗಾಗಿ ಪ್ರತಿಯೊಬ್ಬರು ಕಲಾವಿದರಿಗೂ ತೊಂದರೆ ಆಗಿದೆ, ನಮಗಂತಲ್ಲ ಬಿಸ್ನೆಸ್ನವ್ರಿಗೂ ತೊಂದರೆ ಆಗಿದೆ ಇದರಿಂದ.
ಈಗ ಕೆಲವರು ಹೇಳ್ತಾರೆ ಕುರಿ ಪ್ರತಾಪ್ ಮತ್ತು ಚಿಕ್ಕಣ್ಣನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೈಕೊಂಡು ಬೈಕೊಂಡೆ ಅವಕಾಶಗಳನ್ನ ಕಡಿಮೆ ಮಾಡ್ಕೊಂಡ್ರು ಅಂತ ಹೇಳ್ತಾರೆ.
ಹ್ಞೂ ಹಾಂ
ಮತ್ತೆ ಯಾಕೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತಂದ್ರೆ ಬರೀ ಅವರು ಅವರತ್ತ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ ಅಷ್ಟೇ, ತಮ್ಮಲ್ಲೇ ಏನೋ ತಪ್ಪುಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಇದಕ್ಕೇನು ಉತ್ತರ?
ಹೇಳ? ಓಕೆ, ಏನಂದ್ರೆ ನೀವು ಚಿಕ್ಕಣ್ಣ ಪ್ರತಾಪಿಗೆ ಬೈದಕ್ಕೆ ನನಗೆ ಅವಕಾಶ ಕಡಿಮೆ ಆಗಿದೆ. ಯಾಕೆ ಅವ್ರನ್ನ ಸಿ ಎಮ್ ಆ ಸಿನಿಮಾದು ಸಿನಿಮಾದ ಪಿ ಎಮ್ ಸಿ ಎಮ್ ಅವರಿಬ್ಬರು, ಅವ್ರು ನನಗೆ ಅವಕಾಶ ಕಡಿಮೆ ಮಾಡ್ಸೋಕ್ಕೆ, ಕರೆಕ್ಟ್ ಅಲ್ವಾ? ಅವ್ರಿಗೆ ಅವಕಾಶ ಕೊಡ್ಸಿರೋದು ನಾನು, ಬಿಟ್ಟಾಕಿ ಅದು ಬೇಡ, ಆಯಿತಾ? ಒಂದೇನು ಅಂದರೆ, ಬಕೆಟ್ ಹಿಡ್ದವ್ರಿಗೆ ಬಕೆಟ್ ಇರೋರ್ಗೂ ಮಾತ್ರ ಅವಕಾಶ, ನಾವು ಬಕೆಟ್ ಹಿಡ್ದವ್ರಲ್ಲ. ನಮಗೆ ದೇವರು ಅವಕಾಶ ಕೊಟ್ಟಿದ್ದಾನೆ. ಆಮೇಲೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ನಾನು ಮಾಡಿದ್ದೀನಿ. ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಕೆಲವರು ಗುಂಪುಗಾರಿಕೆಗಳು ಗುಂಪುಗಾರಿಕೆಗಳು ಆಗ್ಬಿಟ್ಟಿದೆ ಸಿನಿಮಾಗಳಲ್ಲಿ. ಹೆಂಗಂದ್ರೆ ಅವ್ರವ್ರ ಟೀಮ್ಗಳನ್ನೇ ಹಾಕೊಂತಾರೆ, ಯಾರಿಗೆ ಬೇಕು ಅವ್ರು ಹಾಕೊಂತಾರೆ. ಜನಕ್ಕೆ ಯಾರು ಇಷ್ಟನೋ ಅವ್ರನ್ನ ನೋಡಿ ಹಾಕೊಂತ ಇಲ್ಲ ಸಿನಿಮಾದಲ್ಲಿ. ಅರ್ಥ ಆಯ್ತಲ್ವ ನಿಮಗೆ? ಜನಕ್ಕೆ ಯಾರು ಬೇಕೋ ಅವ್ರು ಕೇಳಿ ಹಾಕೊಳ್ತಾ ಇಲ್ಲ, ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಯಾರು ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಅವ್ರನ್ನ ಹಾಕೊಂತ ಇದ್ದಾರೆ. ಆಮೇಲೆ ಕಡೆಗೆ ಅವರೇ ಕೂತ್ಕೊಂಡು ಸಿನಿಮಾ ನೋಡ್ತಾರೆ ಥಿಯೇಟ್ರಲ್ಲಿ. ಸೊ ಹಂಗಾಗಿದೆ ಇವಾಗ. ಯಾರು ಬೇಕು ಜನಕ್ಕೆ ಯಾರು ಇಷ್ಟ ಕಲಾವಿದರು ಅಂತ ಕೇಳ್ತಾ ಇಲ್ಲ, ಅವ್ರಿಗೆ ಇಷ್ಟ ಬಂದವ್ರನ್ನ ಹಾಕ್ಕೊಂಡೆ ಈ ಥರ ಆಗ್ತಾ ಇರೋದು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅವಕಾಶ ಕೊಡ್ಸೋಕ್ಕೆ ಆಗಿಲ್ಲ ಅಂದರೂ ಸಹ ಹೊಟ್ಟೆ ಕಲ್ಲಾಕೋ ಕೆಲಸ ಮಾಡಬಾರ್ದು. ನಮಗೆ ಬರೋ ಅವಕಾಶ ನಮಗೆ ಬಂದೇ ಬರುತ್ತೆ, ಕರೆಕ್ಟ್ ಅಲ್ವಾ? ಹಾಗೆ ಈಗ ಏನಾಗುತ್ತೆ ಅಂದರೆ ಕೆಲವರಿಗೆ ಅರ್ಧ ರಾತ್ರಿ ಒಳಗೆ ಐಶ್ವರ್ಯ ಬಂದರೆ ಛತ್ರಿ ಹಿಡಿತಾರಂತಲ್ಲ, ಅಂಥ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ. ದೀಪ ಆರೋ ಟೈಮ್ಗೆ ಏನೋ ಜಾಸ್ತಿ ಉರಿಯುತ್ತಂತಲ್ಲ, ಹೌದಾ? ನಿಜಾನ ರೀ? ಇಲ್ಲ ನಿಮ್ಗೆ ಕೇಳ್ತಾ ಇದ್ದೀನಿ, ಹೌದಾ?
ಇಲ್ಲ, ಅದೊಂದು ಗಾದೆನೇ ಇದೆ.
ಗಾದೆ ಇದೆಯಾ? ಇದು ನನಗೊಬ್ರು ಹೇಳಿದ್ರು, ದೀಪ ಆರೋ ಟೈಮ್ ಜಾಸ್ತಿ ಉರಿಯುತ್ತೆ ಅಂತ ನನಗೆ ಹೇಳಿದ್ರು. ಆಮೇಲೆ ಅವ್ರ ದೀಪ ಆರೋಗ್ಬಿಟ್ಟೈತೆ, ನಂದು ದೀಪ ಹಿತ್ತಳಿದು, ಅದಕ್ಕೆ ಎಣ್ಣೆ ಹಾಕೊಂಡು ನಾನು ಮತ್ತೆ ಹಚ್ಚಿಸ್ಕೋತೀನಿ. ಅವನದು ದೀಪ ಪಣ್ತಿ ಒಡೆದೋಗ್ಬಿಟ್ಟೈತೆ, ಇನ್ನು ಅದು ಯಾವತ್ತೂ ಅಂಟಲ್ಲ, ಜ್ಞಾಪಕ ಇರಲಿ.
ಈಗ ನೀವು ಅಷ್ಟೆಲ್ಲ ಬೈತಾ ಇದ್ರು ಕುರಿ ಕುರಿ ಪ್ರತಾಪ್ ಅವರಾಗಿರ್ಬೋದು, ಚಿಕ್ಕಣ್ಣ ಅವರು ಯಾಕೆ ರಿಯಾಕ್ಟ್ ಮಾಡ್ತಾ ಇಲ್ಲ?
ಅವ್ರು ಎದುರುಗಡೆ ಬಂದು ಕೂತ್ಕೊಂಡ್ರೆ ರಿಯಾಕ್ಟ್ ಮಾಡಿಸ್ತೀನಿ ನಾನು, ಕುಂದ್ರಿಸಿ.
ಅಲ್ಲ, ಅವ್ರು ಏನಕ್ಕೆ ರಿಯಾಕ್ಟ್ ಮಾಡಬೇಕು ಅಂತಂತ ಹೇಳಿ ಅವ್ರು ಸುಮ್ಮನಾಗ್ಬಿಟ್ಟಿದ್ದಾರೆ.
ಏನು ಗೊತ್ತೇನ್ರಿ, ಅವ್ರು ಮಾಡಿರೋ ತಪ್ಪುಗಳೆಲ್ಲ ನನ್ಗೆ ಗೊತ್ತಾಗ್ಬಿಟ್ಟೈತೆ, ಹಿಡ್ದಾಕ್ಬಿಟ್ಟಿದ್ದೀನಿ. ಆಮೇಲೆ ಯಾರ್ಯಾರು ಬೇಕೋ ಅವ್ರ ಸಾಕ್ಷಿಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ, ಅವ್ರು ಹೇಳಿರೋದೆಲ್ಲ ರೆಕಾರ್ಡ್ ಇಟ್ಕೊಂಡ್ಬಿಟ್ಟೆ ನಾನು.
ಓಕೆ,
ಯಾರ್ಯಾರು ನನಗೆ ಅವ್ನು ನನ್ನ ಬಗ್ಗೆ ಎಲ್ಲ ಹೇಳಿ ನನಗೆ ಹೊಟ್ಟೆ ಕಲ್ಲಾಕೋ ಕೆಲಸ ಮಾಡಿದ್ದಾರೆ, ಅದು ಒಳ್ಳೇದಲ್ಲ.
ಹಾ, ಏನಾಯ್ತು ಸರ್ ಆಕ್ಚುಲಿ ಏನಾಯ್ತು?
ಎಷ್ಟು ದಿವಸ ರೀ ಅದು? ಏನು ಯಾವುದು
ಅಲ್ಲ, ಯಾಕೆ ಪ್ರಾಬ್ಲಮ್ ಆಯ್ತು ಇದೆಲ್ಲ? ನೀವೆಲ್ಲ ಒಂದೊಳ್ಳೆ ಫ್ರೆಂಡ್ಸ್ ಅಲ್ವಾ?
ಪ್ರಾಬ್ಲಮ್ ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲಪ್ಪ, ನಮ್ಮದು ಪ್ರಾಬ್ಲಮ್ ಇಲ್ಲ, ನನ್ನ ಕಡೆಯಿಂದಿಲ್ಲ, ಎಲ್ಲ ಅವನ ಕಡೆಯಿಂದನೇ ಆಗಿರೋದು. ಅವನಿದ್ದ ನನ್ನ ಜೊತೆ ಒಬ್ಬನು, ಅವನ ಹೆಸರು ಎತ್ತಬಾರ್ದು ಬಿಡಿ, ನನಗೆ ಒಂಥರ ಇದು ಬಂದ ವಾಂತಿ ಬಂದಂಗೆ ಆಗುತ್ತೆ, ಅವನ ಹೆಸರು ಎತ್ತಬಾರ್ದು. ಹೊಲಸು ಹೊಲಸುನೇ ಯಾವತ್ತು. ಈಗೇನು ಗೊತ್ತಾ, ಅಲ್ಲಿ ಕೊಚ್ಚೆ ಇದೆ ಅಂದ್ರೆ ನಾವು ಕಲ್ಲು ಹಾಕಿದ್ರೆ ಯಾರಿಗೆ ಸಿಡಿಯುತ್ತೆ? ನಮಗೆ ಸಿಡಿಯುತ್ತಲ್ವಾ? ಹಾಗೆ ಅದು ಕೊಚ್ಚೆ, ಅದು ನಾವು ಕಲ್ಲು ಹಾಕಕ್ಕೆ ಹೋಗ್ಬಾರ್ದು, ಕೊಚ್ಚೆ ಇದೆ ಅಂತ ದೂರ ಹೋಗ್ಬಿಡ್ಬೇಕು. ಆ ಥರ ನಾನು ಈಗ ದೂರ ಹೋಗ್ಬಿಟ್ಟಿದ್ದೀನಿ, ಕೊಚ್ಚೆ ಕಡೆ ಹೋಗಕ್ಕೆ ಹೋಗಲ್ಲ ನಾನು.
ಅಲ್ಲ, ನೀವು ಹಲವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದೀರ ಅವ್ರಿಬ್ರಿಗೂ ಅವಕಾಶ ಕೊಡ್ಸಿದ್ ನಾನೇ ಅಂತ, ಬಟ್ ಅವ್ರು ಈವರೆಗೂ ಇಲ್ಲಿವರೆಗೂ ಹೇಳ್ಕೊಂಡಿಲ್ಲ, ಏನ್ ಅನ್ಸುತ್ತೆ?
ಹಾಂ ಹ್ಞೂ ಯಾಕೆ ಹೇಳಲ್ಲ ಅಂದರೆ ಯಾಕೆ ಹೇಳ್ತಾರೆ?
ಹ್ಮ್ ಹ್ಮ್
ಲಾಸ್ ಅವ್ರಿಗೆ ಅಲ್ವಾ? ಈಗ ಏನಾಗ್ಬಿಡುತ್ತೆ ಅಂದ್ರೆ ಅವಮಾನ ಆಗ್ಬಿಡುತ್ತೆ ಅವ್ರಿಗೆ. ಹೌದು, ಇವ್ನು ಹೇಳಿ ಕರ್ಕೊಂಬಂದಿದ್ದ ಅಂದ್ಬಿಟ್ರೆ ಅವಮಾನ ಆಗ್ಬಿಡುತ್ತಲ್ವ, ಅದಕ್ಕೆ ಹೇಳಿಲ್ಲ ಅಷ್ಟೇ, ಇನ್ನೇನಿಲ್ಲ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಓಕೆ ಓಕೆ ನಿಮ್ಗೆ ಯಾರಾದರೂ ನಿರ್ದೇಶಕರ ಮೇಲಾಗಿರ್ಬೋದು, ನಿರ್ಮಾಪಕರ ಮೇಲಾಗಿರ್ಬೋದು ಕೋಪ ಇದೆಯಾ ಈ ವಿಚಾರಕ್ಕೆ?
ಹ್ಞೂ ನನಗೆ
ಟ್ಯಾಲೆಂಟಿಗೆ ಬೆಲೆ ಕೊಡ್ಲಿಲ್ಲ, ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ಅದಕ್ಕೆ ಬೆಲೆ ಕೊಡ್ತಾ ಇದ್ದಾರೆ ಅಂತ.
ಸೊ ಏನಾಗುತ್ತಂದ್ರೆ ನೋಡ್ರಿ, ಒಂದು ಹೇಳ್ತೀನಿ, ಒಂದು ದಿವಸಕ್ಕೆ ಮೂರು ಮೂರು ನಾಲ್ಕು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಆ ಕಲಾವಿದರನ್ನ ಕರೆಸ್ತಾರೆ, ಆಯಿತಾ?
ಹಾ
ಕಾಮಿಡಿನೇ ಆಗಿರ್ಬೋದು ಅಂತ ತಿಳ್ಕೊಳ್ಳಿ, ಮೂರು ಮೂರು ಲಕ್ಷ ಎರಡೆರಡು ಲಕ್ಷ ಕೊಡ್ತೀರಾ ರೀ.
ಹಾ
ನಾನು ಕಡಿಮೆಯಲ್ಲಿ ಮಾಡ್ತೀನಲ್ಲಪ್ಪ, ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಮಾಡ್ತೀನಿ ಅಂದರೆ ನಮ್ಗೆ ಯಾಕೆ ಅವಕಾಶ ಕೊಡಲ್ಲ? ಲಾಸ್ಟ್ ಯಾರಿಗೆ? ನನಗೆ ಅವ್ರಿಗ?
ಹಾ ಹಾ
ಬೇಡ, ನಂಗೆ ಅವಕಾಶ ಬೇಡ ಗುರು. ಲಾಸ್ ಯಾರಿಗೆ? ಕರೆಕ್ಟ್ ಅಲ್ವಾ? ಲಾಸ್ ಯಾರು? ನಿಮ್ಗೆ ನನಗೆ? ಕರೆಕ್ಟ್ ಅಲ್ವಾ? ಅದನ್ನ ನಾವು ನಾಲ್ಕು ದಿವಸದಲ್ಲಿ ನಿಮ್ಗೆ ಫುಲ್ ಇಡೀ ಸಿನಿಮಾನೇ ಮಾಡ್ಕೊಡ್ತೀವಲ್ಲ, ಕರೆಕ್ಟ್ ಅಲ್ವಾ? ಯಾಕೆ ನಮಗೆ ಜನಗಳು ಇಷ್ಟಪಡಲ್ವಾ? ಚೀತು ಅಂತಾರ ನನಗೆ ಜನ? ಇಲ್ವಲ್ಲ, ಅನ್ನ ಹಾಕ್ತಾ ಇದಾರಪ್ಪ, ಅನ್ನದಾತರು ನನ್ನ ಕೈ ಹಿಡ್ದಿದ್ದಾರೆ, ನಡೆಸ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಅನ್ನದಾತರೇ ನನ್ನ ಕಾಪಾಡ್ತಾ ಇರೋದು ಇವತ್ತು. ಜನಗಳಿಗೆ ಯಾರು ಇಷ್ಟನೋ ಅವ್ರನ್ನ ನೋಡಿ ನೀವು ಸಿನಿಮಾಗಳಿಗೆ ಹಾಕೊಳ್ಳಿ. ಜಿನ್ಮಾ ಆಮೇಲೆ ಪಾಪ ಕೆಲಸ ಇಲ್ದಿರೋ ಕಲಾವಿದರಿಗೆ ಕೆಲಸ ಕೊಟ್ಟರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಒಬ್ರಿಗೆ ಅನ್ನ ಹಾಕಿದ್ರೆ ಅಲ್ವಾ? ಹೊಟ್ಟೆ ತುಂಬಿರೋರು ನಿಮಗೆ ನೀವು ಕರ್ಸ್ಕೊಂಡ್ರೆ ಹೊಟ್ಟೆ ತುಂಬಿದವ್ ನಿಮ್ಗೆ ಯಾವತ್ತೂ ಆಶೀರ್ವಾದ ಮಾಡಲ್ಲ ಪ್ರೊಡ್ಯೂಸರ್ಗಳಿಗೆ. ಇದು ಜ್ಞಾಪಕ ಇಟ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಹೊಟ್ಟೆ ತುಂಬಿರೋರಿಗೆ ನೀವು ಊಟ ಹಾಕಿದ್ರೆ ಸಾಕಾಯ್ತು ಅಂತ ಒಂದು ಸೈಡ್ಗೆ ಎತ್ತಿಟ್ಬಿಡ್ತಾನೆ. ಅದೇ ಹಸಿವರನ್ನು ಕೊಟ್ಟರೆ ತಟ್ಟೆ ಸಮೇತ ನೆಕ್ಬಿಡ್ತಾನೆ, ಕರೆಕ್ಟ್ ಅಲ್ವಾ?
ಕುರಿ ಸುನೀಲ್ ಅವರ ನಟನಾ ಜೀವನದಲ್ಲಿ ರಾಜಕೀಯ ನಡೀತಾ?
ರಾಜಕೀಯ ನಡೆದಿದೆ, ನನ್ನ ಜೊತೆ ಇದ್ದವರು ರಾಜಕೀಯ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಅವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹೇಳಿಬಿಟ್ಟು ಮಾಡಿಸಿರೋಂಥ ಕೆಲಸ ಇದು. ಆ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೊತ್ತಾಗುತ್ತೆ ಒಂದು ದಿವಸ. ತೊಂದರೆ ಇಲ್ಲ. ನಾನು ಏನು ಹೇಳಿದ್ದೀನಿ ಹೇಳಿ, ಜೀವನ ಅನ್ನೋದು ದೇವರು ನೂರು ವರ್ಷ ಕೊಟ್ಟಿರ್ತಾನೆ ಒಬ್ಬ ಮನುಷ್ಯನಿಗೆ, ನೂರು ವರ್ಷ. ನೀನು ಎಷ್ಟು ನನಗೆ ಆಟ ಆಡಿಸ್ತೀಯ ಆಡಿಸು, ನನ್ನ ಕೈಲಿ ಏನಾಗುತ್ತೋ ನಾನು ಆಡಿಸ್ತೀನಿ ನಿನಗೆ. ನೂರು ವರ್ಷ ಕೊಡು ಅಷ್ಟೇ ಟೈಮು ಗುರು. ನೀನು ಎಷ್ಟೇ ಕೋಟಿ ಇಡಮ್ಮ, ಐದು ಸಾವಿರ ಕೋಟಿ ಇಟ್ಟು ನೀನು ದೇವ್ರು ಕೊಟ್ಟರೆ ನೀನು ಬಿಡಲ್ಲ. ಬಡ್ಡಿ ಮಗನೇ ನೀನು ಎಳ್ಕೊಂಡೇ ಎಳ್ಕೊತಾನೆ. ನೀನು ಏನಾರ ಮಾಡು, ನನ್ನ ತುಳಿ ನನ್ನ ಮಣ್ಣಿಗೆ ಹಾಕೋ, ಏನಾರ ಮಾಡು ಮಗನೇ, ನೀನು ಮಣ್ಣಿಗೂ ಹೋಗ್ತೀಯಲ್ಲ ಸುಟ್ಟೋಗ್ತೀಯ, ಎರಡರೊಳಗೆ ಒಂದು ಅಷ್ಟೇ, ಫಿನಿಶ್.
ಈಗಲೂ ಪ್ಯಾನ್ ಇಂಡಿಯಾ ಸಿನಿಮಾಗಳು ಸದ್ದು ಮಾಡ್ತಾ ಇದೆ. ಅದರಲ್ಲಿ ಬೇರೆ ಬೇರೆ ಕಾಮಿಡಿಯನ್ಸ್ಗಳನ್ನ ಹಾಕೊಂಡಾಗ ನಿಮಗೆಲ್ಲೋ ಮನ್ಸಿಗೆ ನೋವಾಗುತ್ತಾ?
ಹ್ಞೂ ನಂಗೆ ಸತ್
ಆಮೇಲೆ ಅವ್ರು ಹಿಂಗೆ ಮಾಡಬಾರ್ದಾಗಿತ್ತು ಆಕ್ಟಿಂಗ್, ಇನ್ನೊಂದು ಸ್ವಲ್ಪ ಮಾಡ್ಬೋದಾಗಿತ್ತು ಅಂತ ಏನಾದರೂ ಫೀಲ್ ಆಗಿದ್ದಿದೆಯಾ?
ಏನು ಗೊತ್ತಾ ರೀ, ಅದು ಅವ್ರ ಕಲೆ ಅವ್ರಿಗೆ, ಅವ್ರ ಟ್ಯಾಲೆಂಟ್ ಅವ್ರಿಗೆ. ಡೈರೆಕ್ಟ್ ಅವ್ರು ನೋಡಿ ಕರ್ಸ್ಕೊಂಡಿದ್ದಾನೆ, ಏನೋ ಒಂದು ನೋಡಿನೇ ಕರ್ಸ್ಕೊಂಡಿರ್ತಾರೆ ಅವ್ರನ್ನ. ನನ್ನೇ ಕರ್ಸ್ಕೋಬೇಕಂತ ಏನಿಲ್ಲ, ಇಡೀ ಕರ್ನಾಟಕ ನಾನೊಬ್ಬನೇ ಕಾಮಿಡಿ ಅಂತಲ್ಲ, ಅದೇ ಊರಿಗೆ ಒಬ್ಬಳೇ ಪದ್ಮಾವತಿ ಅಂತಾರಲ್ಲ ಹಂಗಲ್ಲ. ಇಲ್ಲ ಅದಾರೆ, ಎಲ್ಲ ಇದ್ದಾರೆ, ಎಲ್ರಿಗೂ ಒಂದೊಂದು ಕಲೆ ಇರುತ್ತೆ. ಹೊಸಬ್ರಿಗೂ ಪ್ರತಿಭೆಗೆ ಪಾಪ ಸಿಗಬೇಕು ಅವಕಾಶ. ನಾನು ಹೆಂಗೆ ಬೇಡ ಹೊಸಬನಾಗಿ ಹಳಬನಾದ್ನೋ ಹಾಗೆ ಅವರು ಹೊಸಬ್ರಾಗಿ ಹಳಬರಾಗಿ ಆಗ್ತಾರೆ ಅಲ್ವಾ? ಬಟ್ ನನಗೊಂದು ಟ್ಯಾಲೆಂಟ್ ಇದೆ, ಏನು ಅಂದರೆ ನಾನು ಇಂಪ್ರೂವ್ಮೆಂಟ್ ಮಾಡ್ತೀನಿ, ಸ್ಪಾಂಟೆನ್ಸಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಡ್ತೀನಿ. ನಿಮ್ಮ ನಾನು ನನ್ನ ದುರಾಂಕರಕ್ಕಲ್ಲ, ನನಗೆ ಟ್ಯಾಲೆಂಟ್ ಇದೆ, ನಾನು ಮಾಡ್ಬಿಡ್ತೀನಿ, ನಾನು ಕೊಡಿ ಅನ್ನಲ್ಲ ನಾನು. ಅದಕ್ಕೆ ಜೀವ ತುಂಬ ಪ್ರಯತ್ನ ನಾನು ಮಾಡ್ತೀನಿ, ಮಾಡ್ತಾನೂ ಇರ್ತೀನಿ, ಇನ್ನೂ ಮಾಡ್ತಾನೂ ಇದ್ದೀನಿ.
ಚಿತ್ರರಂಗ ತುಳಿದು ಬಿಡುತ್ತಾ ಕುರಿ ಸುನೀಲ್ ಅವರನ್ನ?
ಇಲ್ಲಪ್ಪ, ನನಗೆ ಯಾರ ಕೈಲೂ ತುಳಿಯೋಕ್ಕಾಗಲ್ಲ. ದೇವ್ರು ನನ್ನ ಭಗವಂತ ನಾನೇ, ಅವ್ರ ಕೈಲಿ ದೇವ್ರಿಗೂ ಅವ್ರ ಹಣೆ ಬರದಲ್ಲಿ ನನ್ನ ತುಳಿಬೇಕಂತ ಬರ್ದಿದ್ರೆ ಅವ್ರ ಹಣೆ ಬರದಲ್ಲಿ ಅವ್ರು ನನ್ನ ತುಳಿತಾರೆ. ಅದು ದೇವರೇ ಬರೆಸಿರೋದು ಅವ್ರ ಹಣೆ ಬರದಲ್ಲೂ ತುಳಿಬೇಕು ಅಂತ. ತುಳಿಸ್ಕೋಬೇಕಂತ ನನ್ನ ಹಣೆ ಬರದಲ್ಲಿ ನಾನು ತುಳಿಸ್ಕೋತೀನಿ. ಬಟ್ ಎಷ್ಟಂತ ತುಳಿತಾರೆ ಅಲ್ವಾ, ತುಳಿಯೋಕ್ಕಾಗಲ್ಲ. ದೇವ್ರ ಭಗವಂತ ನಮಗೆ.
ನೀವೇ ಹೇಳಿದ್ರಿ ಹೊಸ ಪ್ರತಿಭೆ ಹಳೇದಾಗ್ಲೇಬೇಕು, ಹಳೆ ಪ್ರತಿಭೆ ಈ ತರ ಏನೋ ಒಂದು ಹೇಳಿದ್ರಿ.
ಹ್ಞೂ ಹೌದು, ಹ್ಞೂ ಹ್ಞೂ ಹ್ಞೂ
ಇದನ್ನ ಕೇಳ್ತಾ ಇದ್ರೆ, ನಿಮ್ಮ ಜೀವನ ಕೇಳ್ತಾ ಇದ್ರೆ, ಅಂದ್ರೆ ನಟರ ಜೀವನಕ್ಕೆ ಗ್ಯಾರಂಟಿ ಇಲ್ವಾ?
ಹ್ಞೂ ಇಲ್ಲ ಇಲ್ಲ, ನಿಜವಾಗ್ಲೂ ನಟರಿಗೆ ಯಾರಿಗೂ ಇಲ್ಲ ಪಾಪ. ಎಷ್ಟೇ ಜನ ಇದ್ದಾರೆ. ನಾನು ಹೇಳೋದು ಏನು ಗೊತ್ತಾ ರೀ, ಪ್ರತಿಯೊಬ್ಬರು ಕಲಾವಿದರಿಗೂ ನಾನು ನನಗೊಬ್ಬನಿಗೆ ಅವಕಾಶ ಕೊಡಿ ಅಂತ ನಾನು ಯಾವತ್ತೂ ನಾನು ದೇವ್ರಿಗೆ ಯಾವತ್ತೂ ನಾನು ಬೇಡ್ಕೊಳ್ಳಲ್ಲ ಪಾಪ. ಕಷ್ಟದಲ್ಲಿರೋ ಕಲಾವಿದರು ಇವಾಗಲೂ ನಾನು ಫೇಸ್ಬುಕ್ಕಲ್ಲಿ ನನಗೆ ತುಂಬ ಜನ ಕಲಾವಿದರು ನನಗೆ ಫೇಸ್ಬುಕ್ಕಲ್ಲಿ ಈಗ ಮೊನ್ನೆ ಒಂದು ರೀಸೆಂಟಾಗಿ ಮಾಡೋದ್ರಲ್ಲಿ ದುಡ್ಡು ಹಾಕಿ ಗ್ಯಾಸಿಗೆ ದುಡ್ಡು ಕಟ್ಟಿಲ್ಲ ಸುನೀಲ್ ಬೈ, ಇಷ್ಟು ಹಾಕಿ ಅಷ್ಟು ಹಾಕಿ ಅಂತ. ನಾನು ನನ್ನ ಅಕೌಂಟ್ ಕಳಿಸ್ತಿದ್ದೆ, ನನ್ನ ಹತ್ರ ಇಷ್ಟಿದೆ, ಇವತ್ತು ಇಷ್ಟು ಕಟ್ಟಿದ್ದೀನಪ್ಪ, ಇಷ್ಟಿದೆ, ಇಷ್ಟು ಕೊಡ್ತೀನಿ, ಈ ಥರ ನಾನು ಹೆಲ್ಪ್ ಮಾಡ್ತೀನಿ, ಇಲ್ಲ ಅಂತಲ್ಲ. ನಾನೇನು ದೊಡ್ಡ ಶ್ರೀಮಂತಲ್ಲ, ನಾನು ರೆಂಟೆಡ್ ಹೌಸಲ್ಲೇ ಇರೋದಿನ್ನು ಇವಾಗಲೂ. ಇಷ್ಟೊತ್ತಿಗೆ ನಾನು ಸೆಟ್ಲ್ ಆಗಬೇಕಾಗಿತ್ತು, ಆಯಿತಾ, ಆಗಕ್ಕಾಗಿಲ್ಲ. ಬಟ್ಟೆ ಅಂಗಡಿ ಇತ್ತು ನಂದು ಇದೇ ವಿಧಾನಪುರದಲ್ಲಿ, Sunil dream girls fashion point ಅಂತ ದೊಡ್ಡ ಶೋರೂಮ್ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಲಾಸ್ ಅದೇ, ನಾನು ಬಿಟ್ಬಿಟ್ಟೆ. ಬ್ಯುಸಿ ಇರೋದ್ರಿಂದ ಅದು ನೋಡ್ಕೊಳಕ್ಕಾಗಲಿಲ್ಲ ನನಗೆ, ಹಿಂಗಾಯಿತು. ಸೊ ಹಾಗೆ ನನಗೇನು ಯಾರು ತುಳಿಬೇಕಂತ ಏನಿಲ್ಲ, ನನಗೆ ಸಿನಿಮಾಗಳು ನಡೀತಾ ಇದೆ, ನಾನು ಇನ್ನೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆಮೇಲೆ ಇನ್ನೊಂದು ಇನ್ನೊಂದಿದೆಯಪ್ಪ, ನನಗೊಬ್ರು ಒಂದು ಮಾತು ಹೇಳಿದ್ರೆ, ಅದು ಟಿ ವಿ ಚಾನಲ್ಗೆ ಹೋಗ್ಬಿಟ್ಟು ಅವನು ಫ್ರೀಯಾಗಿ ನೋಡ್ತಾವ್ರು ಜನ ಅವನ್ನ ಅಂತ ಹೇಳಿದ್ದ ಒಬ್ಬನು ನನಗೆ. ಅದು ಯಾರಿಗಂತ ಅವ್ನು ಗೊತ್ತಾಗುತ್ತೆ, ಅವ್ನು ನೋಡಿದ್ರೆ ಅವನು ಇವತ್ತು ಫ್ರೀಯಾಗಿರೋದಕ್ಕೆ ಹೋಗ್ಬಿಟ್ಟವನೆ, ಅವ್ನು ಫ್ರೀಯಾಗಿ ಹೋಗ್ತಾವನು ಇವಾಗ, ಅವನು ಟಿ ವಿಗೆ ಹೋಗ್ಬಿಟ್ಟ.
ಈಗ ಹೆಂಗಿದೆ ಕುರಿ ಸುನಿಲ್ ಅವರ ಜೀವನ?
ನಮ್ಗೇನು ಗೊತ್ತಾ ರೀ, ನನಗೇನು ಮನೆಯೇ ಕಟ್ಸ್ಬೇಕೇನಿಲ್ಲ. ನನ್ನ ಮಕ್ಳಿಗೆ ಚೆನ್ನಾಗಿ ಓದಿಸಿದ್ರೆ ನೆಕ್ಸ್ಟ್ ಮುಂದೆ ಫ್ಯೂಚರ್ಲಿ ಅವರೇ ಕಟ್ತಾರಲ್ವಾ. ನನ್ನ ಹಣೆ ಬರೋದಲ್ಲಿದ್ದರೆ ನನ್ನ ಮನೆ ಕಟ್ಟಿ ನನ್ನ ಹೆಂಡತಿ ಮಕ್ಳಿಗೋಸ್ಕರ ಒಂದು ಆಸ್ತಿ ಮಾಡಿ ಸಾಯ್ತೀನಿ. ಹಂಗೆ ಸತ್ಯ ಅಂದರೆ ಏನೋ ಒಂದು ಸ್ವಲ್ಪ ಬೈಕೋತಾರೆ. ಈಗ ನಾವು ನಮ್ಮ ಅಪ್ಪನ ಸ್ವಲ್ಪ ಬೈಕೊಳ್ಳಲ್ವಾ, ನನ್ನ ಮಗ ನಮ್ಮಪ್ಪ ಒಂದು ಟಿ ವಿನೂ ತರಲಿಲ್ಲ ನಮ್ಮ ಮನೆಯೊಳಗೆ ಅಂತ ನಾವು ಬೈಕೋತಿದ್ವಿ ಅವಾಗ. ಸತ್ಯ ಈ ಮಾತು. ನಮ್ಮಪ್ಪ ಅಷ್ಟೆಲ್ಲ ಹೋದಾರೆ ಎಲ್ಲ ಮಾಡಿದ್ರು, ಮನೆಯೊಳಗೆ ಒಂದು ಟಿ ವಿ ತರಲಿ, ಕಡೆ ನಾವೇ ದುಡ್ಡು ತರೋಂಗಾಯ್ತಲ್ಲ ಅಂತ. ನಮ್ಮಪ್ಪ ನ್ಯೂಸ್ ಹಾಕೊಂಡು ಕೂತ್ಕೊಂಡ್ರೆ ಸಿಟ್ಟು ಬರೋದು, ಹೌದು ಟಿ ವಿ ತರೋಕ್ಕಾಗಲ್ಲ ನಿನಗೆ, ಬರೀ ನ್ಯೂಸ್ ಹಾಕೊಂಡು ಕೂತ್ಕೊಂತೀಯ, ಹಾಕಿ ಬೇರೆದು ಅಂದ್ಬಿಟ್ಟು ಯೂಟ್ಯೂಬ್ ಹಾಕೊಂಡು ಕೂತ್ಕೊಂಡ್ಬಿಡ್ತಿದ್ವಿ. ಹಿಂಗೆಲ್ಲ ಮಾಡ್ತಿದ್ವಿ.
ಈಗಲೂ ಕುರಿ ಸುನಿಲ್ ಅವರಿಗೆ ನಟನೆ ಅನಿವಾರ್ಯನಾ ಅಥವಾ ಏನಾದ್ರೂ ಬ್ಯಾಕಪ್ ಮಾಡ್ಕೊಂಡಿದ್ದೀರಾ ಅಂತ?
ನಂದು ಬ್ಯಾಕಪ್ ಏನಿಲ್ಲಪ್ಪ, ನನಗೆ ನನ್ನ ವೈಫ್ ಸಪೋರ್ಟ್ ಇದೆ. ನನ್ನ ಹೆಂಡ್ತಿದು, ಅವಳು ಪಿ ಡಬ್ಲ್ಯೂ ಅಲ್ಲಿ ಕೆಲಸ ಮಾಡ್ತಾಳೆ, ಅವಳು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದಾಳೆ, ಒಳ್ಳೆ ಸ್ಯಾಲ್ರಿ ಇದೆ, ಚೆನ್ನಾಗಿ ಓದಿದ್ದಾಳೆ.
ಓಕೆ.
ಅದೇನೋ ದೇವ್ರ ನೋಡಿ ಆ ಹಣೆ ಬರ ನನಗೆ ಅವಳನ್ನ ಕಟ್ಬಿಟ್ಟ. ಸೊ ಅವಳ ಕಡೆಯಿಂದ ನನಗೊಂದು ರಕ್ಷಣೆ ಇದೆ, ನನಗೆ ಏನು ತೊಂದರೆ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಹೇಳ್ತೀನಂದರೆ, ಯೂಟ್ಯೂಬ್ ಇದೆ ನನಗೆ, ಸೂಪರ್ ಕುರಿ ಅಂತ ನಡೀತಾ ಇದೆ. ಅನ್ನದಾತರು ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಪ್ರತಿಯೊಂದು ನನಗೆ ಅವರು ಅವ್ರ ದಾರಿ ಎಲ್ಲಿ ತೋರಿಸ್ತಾರೋ ನಾನು ಹಂಗೆ ಹೋಗ್ತೀನಿ. ಈಗ ಯಾರೊಬ್ರು ಸಿಕ್ಬಿಟ್ಟು ಸುನೀಲ್ ಹಿಂಗೆ ಮಾಡ್ರಿ ಇದು ಮಾಡ್ರಿ ಅಂದರೆ ನಾನು ಅವ್ರ ಮಾತು ಕೇಳ್ತೀನಿ. ನನಗೆ ಯೂಟ್ಯೂಬ್ ಮಾಡೋಕೆ ಹೇಳಿದ್ದು ನಂಗೆ ಅನ್ನದಾತ್ರೆ. ಯಾವುದೋ ಒಂದು ಕುರಿ ಬಾಂಡ್ ಅಂತ ನಮ್ದು ಹಳೆ ಎಪಿಸೋಡ್ಗಳನ್ನ ಹಾಕ್ತಾರೆ ಯೂಟ್ಯೂಬಲ್ಲಿ. ಆ ಕಮೆಂಟ್ಸಲ್ಲಿ ನೋಡಿದೆ ಒಂದ್ಸತಿ ಯಾರೋ ಲಿಂಕ್ ಕಳ್ಸಿದ್ರು ಅವ್ರ ಕಮೆಂಟ್ಸಲ್ಲಿ, ಸುನೀಲ್ ನಿಮ್ಮದೇ ಒಂದು ಓನಾಗಿ ಯೂಟ್ಯೂಬ್ ಓಪನ್ ಮಾಡಿ ಅಂದರು. ನನಗೆ ಯೂಟ್ಯೂಬ್ನ ಹೆಂಗೆ ಓಪನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಅದು ಮೊಬೈಲಲ್ಲಿ ಬಂದಿರೋ ಆ್ಯಪ್ಸ್ ಅಂತ ತಿಳ್ಕೊಂಡಿದ್ದೀನಿ. ಅವಾಗಲ್ಲ ಮೊಬೈಲ್ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಲ್ವಾ? ಒಂದು ಹತ್ತು ಹದಿನೈದು ವರ್ಷದಿಂದ ಏನೂ ಗೊತ್ತಿಲ್ಲ ಅವಾಗ ಮೊಬೈಲ್ ಬಗ್ಗೆ. ಯೂಟ್ಯೂಬ್ ಓಪನ್ ಆಮೇಲೆ ನನ್ನ ವೈಫ್ ಬ್ರದರ್ ಹೇಳಿದ್ರು, ಯೂಟ್ಯೂಬ್ ಓಪನ್ ಮಾಡಿರಿ ಸುನೀಲ್ ನೀವು, ಅದರಿಂದ ಒಳ್ಳೆ ಇದು ಬರುತ್ತೆ, ಇನ್ಕಮ್ ಇದೆ ಹಂಗೆ ಅಂತ. ಹೌದು, ಹೆಂಗೆ ಅದು ಮಾಡೋದಂತ ಗೊತ್ತಿಲ್ಲ. ಕಡೆಗೆ ನಾನೇ ಅದರೊಳಗಡೆ ಹೋಗಿ ಯೂಟ್ಯೂಬಲ್ಲಿ ನೋಡಿದೆ ಹೆಂಗೆ ಮಾಡೋದು ಅಂತ. ಆ ಹಿಂದಿಯಲ್ಲೆಲ್ಲ ಹೇಳ್ತಾ ಇದ್ರು ಯೂಟ್ಯೂಬ್ ಹಂಗೆ ಐಸಾ ಕರೋ ಏ ಕರೋ ಅಂತ. ಇವ್ನು ಹೆಂಗೆ ಹೇಳ್ತಾನೆ ಅಂದ್ರೆ ಅದನ್ನು ನೋಡಿಕೊಂಡು ಆ ಆಪ್ಷನ್ಗೆ ಹೋಗಿ ಎಲ್ಲ ಬರೆದಿಟ್ಕೊಂಡು ನಾನು ಅದನ್ನು ಅದರೊಳಗಡೆ ಹೋಗಿ ಯೂಟ್ಯೂಬ್ ಓಪನ್ ಮಾಡಿದೆ. ಬಟ್ ಅದ್ರೊಳಗೆ ವಿಡಿಯೋ ಹೆಂಗೆ ಹಾಕ್ಬೇಕಂತ ಅದು ಗೊತ್ತಿಲ್ಲ. ನೆಕ್ಸ್ಟು ಒಂದು ವಿಡಿಯೋ ಹಾಕಿದ್ದೀನಿ, ವ್ಯೂಸೇ ಆಗಿಲ್ಲ ಅದು.
ಓಕೆ.
ಆಮೇಲೆ ನನ್ನ ಫ್ರೆಂಡ್ ಒಬ್ಬನ ಇಲ್ಲಿ ಇದ್ದ ಉದಯ್ ಅಂತ, ಅವನು ಕ್ಯಾಮ್ರಾಮನ್, ಬಾಂಬೆಯಲ್ಲಿರೋದು, ಬಟ್ ಕನ್ನಡದವನೇ, ಅಲ್ಲಿ ಕ್ಯಾಮ್ರಾಮನ್ ಆಗಿದೆ, ಇಲ್ಲೇ ಇದ್ದಾನೆ ಉದಯ್ ಅಂದ್ಬಿಟ್ಟು. ಮರೆಯೋದಿಲ್ಲ ಅವರು, ಅವರೇ ಯೂಟ್ಯೂಬ್ ನನ್ನ ಇದೇ ಜಾಗದಲ್ಲಿ ಬಂದು ನನಗೆ ಯೂಟ್ಯೂಬ್ನ ಓಪನ್ ಮಾಡಿಕೊಟ್ಟಿದ್ದು, ಇದು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಅವರೇ ಯೂಟ್ಯೂಬ್ ಓಪನ್ ಮಾಡಿ ನಾನು ಕುರಿ ಶೂಟಿಂಗ್ ಮಾಡಿಕೊಟ್ಟೆ, ಅವ್ರು ಕಳಿಸ್ತಾ ಇದ್ದೆ, ಅವರೇ ಎಡಿಟಿಂಗ್ ಮಾಡಿ ಹಾಕಕ್ಕೆ ಶುರು ಮಾಡಿದ್ರು. ಫಸ್ಟ್ ವ್ಯೂಸೇ ಸೂಪರ್ ಆಗೋಯ್ತು ಅದು. ಇನ್ನೂವರೆಗೂ ಇವಾಗಲೇ ನಾನ್ನೂರ ಐವತ್ತು ಎಪಿಸೋಡ್ ಆಗ್ಬಿಟ್ಟಿದೆ ನಂದು ಸೂಪರ್ ಕುರಿ.
ಓಕೆ. ಚಿತ್ರರಂಗದಲ್ಲಿ ರಾಜಕೀಯ ಆಯ್ತು ಅಂತ ಅಂದ್ರಿ, ಅಭಿಮಾನಿಗಳು ರಾಜಕೀಯ ಮಾಡಿದ್ರ ಮರ್ತಿದಾರ ನಿಮ್ಮನ್ನ?
ಇಲ್ಲ ಇಲ್ಲ, ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ. ಇವತ್ತು ನಾನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಮೇರಿಕದ ಅಂತ ನಂಗೆ ಮೆಸೇಜ್ ಕಳಿಸಿದ್ದಾರೆ. ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ ನನಗೆ ಶಾಕ್ ಆಗ್ಬಿಡ್ತೈತೆ, ಅಂದ್ರೆ ನನಗೆ ಎಷ್ಟು ವಯಸ್ಸು ಅಂತ ನನಗೆ ಹಂಗೆ ಆಗ್ಬಿಡ್ತೈತೆ ಇವಾಗ, ಆ ಥರ ಇದೆ.
ಈಗ ನೀವು ಎಲ್ಲಾದ್ರೂ ಹೋದಾಗ ಗುರ್ತಿಸ್ತಾರ ಕುರಿ?
ಹಾಂ ಹಾಂ ನಿಮಗೆ ಏನಂದರೆ ಆ ಒಂದು ಪಾತ್ರಕ್ಕೆ ಜೀವ ತುಂಬ ಸಾವಿರನ ನೋಡಿ ಆಯಿತಾ. ಯಾರ್ದೋ ಒಂದು ಅವಕಾಶ ಅವ್ನು ಬಕೆಟ್ ಹಿಡ್ದ ಏನೋ ಒಂದು ಮಾಡ್ದ ಅಂದ್ಬಿಟ್ಟು ಅವ್ನಿಗೆ ಅವಕಾಶ ಕೊಡೋದು ಇದು ತಪ್ಪು. ಎಲ್ಲ ಕಲಾವಿದರಿಗೂ ಕೊಡಿ, ಎಲ್ಲರಿಗೂ ಅವಕಾಶ ಸಿಕ್ಕಲಿ, ಎಲ್ಲ ಕಲಾವಿದರಿಗೂ ಕೆಲಸ ಸಿಕ್ಕಲಿ. ಮೊದಲು ಸಿನಿಮಾ ಇಂಡಸ್ಟ್ರಿ ಹೆಂಗೆ ಬಿಸಿ ಇತ್ತೋ ಹಂಗಿರಲಿ. ಆಮೇಲೆ ಅಣ್ಣವರು, ಅಂಬರೀಷ್ ಅಣ್ಣವರು ಅಲ್ವಾ, ಅಣ್ಣವರು ಅಂಬರೀಷ್ ಅಣ್ಣವರು ವಿಷ್ಣು ಸರ್ ಅವರು ಇರಲೇ ಇದ್ದಾಗ ಒಂದು ಲಕ್ಷಣ ಅನ್ಸುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ. ಸ್ತಂಭಗಳು ಅವರು, ಅವ್ರದ್ದೆಲ್ಲ ಒಂದು ಭಯ ಭಕ್ತಿ ಇತ್ತು ಇಂಡಸ್ಟ್ರಿಯಲ್ಲಿ ಅನ್ಸುತ್ತೆ ನಂಗೆ ತಿಳಿದಂಗೆ. ಅವರೆಲ್ಲ ಹೋದ್ಮೇಲೆ ಭಯ ಭಕ್ತಿ ಇಲ್ದಂಗೆ ಆಗೋಗ್ಬಿಡುತ್ತೆ ಎಲ್ರಿಗೂ. ದೇವ್ರುಗಳು ಅವರೆಲ್ಲ ನಮಗೆ, ಅಣ್ಣವರು ನನ್ನ ಪ್ರೀತಿ ದೇವರು, ಹಾಂ ಮನೆ ಆಗಿದೆ.
ಹಿರಿಯರಿಲ್ಲದ ಮನೆ ಆಗಿದೆಯಾ?
ಸೊ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ. ಇನ್ನು ಹಿರಿಯರಿದ್ದಾರೆ, ಅವರು ಮನಸ್ಸು ಮಾಡಿದ್ರೆ ಎಲ್ಲ ಪ್ರತಿಯೊಬ್ಬರಿಗೂ ಅವಕಾಶ ಕೊಡಿಸ್ಬೋದು. ಹಿರಿಯ ಕಲಾವಿದರು ತುಂಬ ಜನ ಇದ್ದಾರೆ, ಅವರೆಲ್ಲ ಮನಸ್ಸು ಮಾಡಿ ಪ್ರತಿಯೊಬ್ಬರಿಗೂ ಅವಕಾಶ ಕೊಡಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಎಲ್ಲರಿಗೂ ಸಿಕ್ಕಲಿ ಸರ್ ಅವಕಾಶ, ನನಗೊಬ್ಬನಿಗೆ ಬೇಡ. ಎಲ್ಲರಿಗೂ ಪಾಪ ಊಟಕ್ಕೆ, ಬಟ್ಟೆಗೆ, ಮನೆ ಬಾಡಿಗೆಗೆ ಅವ್ರಿಗೆ ದುಡ್ಡು ಹೋದರೆ ಸಾಕು, ಪ್ರತಿಯೊಬ್ಬರಿಗೂ ಕರೆದು ಕೆಲಸ.